ಹೇಳಿ ಸರ್, ಯಾರು?
ನಾವು ಗ್ರಾಮದವ್ರು ಸರ.
ಸವದತ್ತಿ ತಾಲೂಕು.
ಹೌದು, ಬೆಳಗಾಂ ಡಿಸ್ಟಿಕ್ ಸರ್.
ಹಾಂ, ಬೆಳಗಾವಿ ಡಿಸ್ಟ್ರಿಕ್ಟ್. ಹೇಳಿ ಸರ್, ಯಾಕೆ ಫೋನ್ ಮಾಡಿದೆ?
ಸರ್, ನಾವು ಲೋನ್ ತೊಗೊಂಡಿದ್ದೀವಿ ಸರ.
ಯಾವುದರಲ್ಲಿ?
ಧರ್ಮಸ್ಥಳ ಸಂಘ ಸರ್.
ಧರ್ಮಸ್ಥಳ ಸಂಘದಲ್ಲ?
ಹ್ಞೂ ಹ್ಞೂ ಸರ.
ಕರೆಕ್ಟ್ ಇದೆಯಾ ಸರ್ ನಿಮ್ಮದೆಲ್ಲ?
ಏನು ಕರೆಕ್ಟ್ ಇರ್ತದೆ ಸರ್ ಎಲ್ಲ ಸರ.
ಹ್ಞೂ ಹ್ಞೂ
ನಾನು ಈಗ 6 ತಿಂಗಳಾಯ್ತು ಬಿಟ್ಟು ಸರ.
ಹ್ಞೂ ಹ್ಞೂ
ರೈಟ್ ನ್ಯೂಸ್ನ್ಯಾಗ ಮಾಧ್ಯಮಕ್ಕೆ ಹಾಕ್ಸಿದ್ನಿ ಸರ್ ಅವ್ರನ್ನ ನಾನು.
ಹ್ಞೂ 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 ಹ್ಞೂ.
ರೈಟ್ ನ್ಯೂಸ್ನ್ಯಾಗ ಹಾಕ್ಸೀನಿ ಸರ. ಆಮ್ಯಾಗ ನಾನು
ಅಲ್ಲ ಸರ್, ಕಾಲ್ ರೆಕಾರ್ಡ್ ಮಾಡ್ಬೋದಾ?
ಮಾಡಿರಿ ಸರ್, ಧಾರಾಳವಾಗಿ ಮಾಡಿರಿ. ಇದ್ರಾಗ ಹೋಯ್ತು ಸರ್, ನನ್ನ ರೈಟ್ ನ್ಯೂಸ್ನ್ಯಾಗ ಹೋಯ್ತು ಸರ್.
ಅಲ್ಲ ಅಲ್ಲ, ಕೇಳ್ಬೇಕಲ್ವಾ ನಿಮ್ಮನ್ನು ಕೇಳಿ ಮಾಡ್ಕೊಂಬೋದು ನಮ್ಮ ಇದು.
ಮಾಡಿ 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 ಸರ್, ನನ್ನಂಗ ಜನ ಎತ್ತಸ್ಕೊಳ್ಳಿ ಎಲ್ಲರೂ.
ಹೌದೌದು ಹೌದೌದು, ಹಂಗಾಗಿ ಸರ್.
ಮಾಡಿರಿ ಸರ್, ಮಾಡಿರಿ, ಹಾಕ್ರಿ, ಯೂಟ್ಯೂಬ್ಗೆ ಹಾಕ್ರಿ, ಏನು ಅಭ್ಯಂತರ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾಕಂತಂದ್ರೆ ಸತ್ಯನೇ ಹೇಳ್ತೀವಿ, ಮತ್ತೊಂದು ಬೇರೆ ಏನು ಹೇಳ್ತಾ ಇಲ್ಲಲ್ಲ.
ಹೌದೌದು ಹೌದೌದು, ನಾವು ಯಾರನ್ನ ದ್ವೇಷಣೆನೂ ಮಾಡ್ತಿಲ್ಲ, ಒಬ್ಬನ ಶೋಷಣೆ ಮಾಡ್ತಿಲ್ಲ.
ಹೌದು ಸರ್, ನಾವು ಕಟ್ಟಿದ ದುಡ್ಡಿಗೆ ಕರೆಕ್ಟ್ ನ್ಯಾಯ ಕೇಳಾಕತ್ತೀವಿ ಇಷ್ಟ, ಮತ್ತೇನಿಲ್ಲ ಇಲ್ಲ.
ನಮ್ಗೆ ಆಗಿರ್ತಕ್ಕಂಥ ನ್ಯಾಯ ಮಾತ್ರ ನಾವು ಕೇಳ್ತೀವಿ. ಹ್ಞೂ ಹ್ಞೂ
ಏನ್ ನಾವು ಅವ್ರಂತೆ ಸಾಲ ತೊಗೊಂಡ್ರೆ ಏನು ಅವ್ರೇನು ನಮ್ಮನ್ನೇನ ಸಾಲಗಾರ ಕೊಂಡ ತೊಗೊಂಡಾರನ್ರಿ ಸರ್?
ಹ್ಞೂ. ಏನಿಲ್ಲ ಏನಿಲ್ಲ ಏನಿಲ್ಲ.
ನಾವು ಕಟ್ಟಿದ ದುಡ್ಡಿಗೆ ರೊಕ್ಕ ಲೆಕ್ಕ ಕೇಳ್ತೀವಿ ಇಷ್ಟೇ.
ಹೌದೌದು ಹೌದು
ಅವ್ರು ನಮಗೆ ಸಾಲ ಕೊಟ್ಟಿದ್ದಾರೋ, ಸಾಲ ಕೊಟ್ಟದಕ್ಕೆ ಲೆಕ್ಕ ಕೇಳೋದು.
ಹೌದು ಹೌದು ಸರ್. ಈಗ ಕೊಟ್ಟಿದೆ ಸರ್, ನಿಮ್ಗೆ ಏನಾದ್ರು ಲೆಕ್ಕ ಕೊಟ್ಟಿದ್ದಾರಾ?
ಹಂಗ ಸರ್ ಕೊಟ್ಟಿದ್ದಾರೆ ಸರ್.
ಹ್ಞೂ
ಹಂಗಂತೂ ನಾವೇನು ಕೇಳ್ತಾ ಇಲ್ಲ ಸರ್ ಅವ್ರನ್ನ.
ಹ್ಞೂ
ಅವ್ರು ನಮ್ಮ ಸಾಲ ಕೊಟ್ಟವರು, ಕೊಟ್ಟಿದ ರೊಕ್ಕಕ್ಕೆ ಲೆಕ್ಕ ಕೇಳೋದು ಇಷ್ಟ ನಮ್ಮ ಕೆಲಸ.
ಹ್ಞೂ. ಅಲ್ಲ ಸರ್, ನಿಮಗೆ ಲೆಕ್ಕ ಕೊಟ್ಟಿದ್ದಾರಾ ಅವರು? ಎಸ್ ಕೆ ಹ್ಞೂ
ಹೌದು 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 ಸರ್, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಸ್ಟೇಟ್ಮೆಂಟ್ ನನಗೆ
ಹ್ಞೂ ಹ್ಞೂ. ಯಾವುದು ಬ್ಯಾಂಕಿಂದ ಕೊಟ್ಟಿದ್ದಾರಾ ಏನೋ ನಿಮ್ಮದು SKRDPಯಿಂದ ಕೊಟ್ಟಿದ್ದಾರಾ?
ಸರ್ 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 ಬ್ಯಾಂಕ್ನಿಂದ ಕೊಟ್ಟಿದ್ದಾರೆ ಸರ.
ಹ್ಞೂ. ಅದೇ ಸೈನ್ ಸೀಲ್ ಎಲ್ಲ ಉಂಟಾ?
ಸರ ಒಂದಕ್ಕ ನಾನು ಸರ ಫಸ್ಟ್ ಪ್ರಥಮವಾಗಿ ಸವದತ್ತಿ ಕಾರ್ಪೊರೇಷನ್ ಬ್ಯಾಂಕಿಗೆ ಇತ್ತು ಸರ.
ಹ್ಞೂ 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 ಹ್ಞೂ
ಅದು ಮರ್ಜೆಗೆ ಯೂನಿಯನ್ ಆತ್ ಸರ.
ಹ್ಞೂ ಹ್ಞೂ ಹ್ಞೂ
ಯೂನಿಯನ್ ಮರ್ಜೆ ಯೂನಿಯನ್ಗೆ ಬಿಟ್ಟು ಕೇಶನ್ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಮಾಡ್ರಿ ಸರ.
ಹ್ಞೂ ಹ್ಞೂ ಹ್ಞೂ.
ಈಗ ನಾ ಕೇಳಿದ್ದು ಮೂರು ಬ್ಯಾಂಕಿನ ಸ್ಟೇಟ್ಮೆಂಟ್ ಕೇಳಿದ್ದು ಸರ.
ಹೌದೌದು. ಮತ್ತು ಮೂರು ಬ್ಯಾಂಕಲ್ಲಿ ನಿಮ್ಮದು ವ್ಯವಹಾರ ಆಗಿದೆಯಲ್ಲ?
ಹೌದು ಹೌದು ಹೌದು, ಮೂರು ಬ್ಯಾಂಕಿನ ಸ್ಟೇಟ್ಮೆಂಟ್ ಕೇಳಿದೆ ಸರ ನಾನು.
ಹ್ಞೂ. ಈಗ ಮೂರು ಬ್ಯಾಂಕಿಂದ ಕೊಟ್ಟಿದ್ದಾರಾ ಏನೋ ಒಂದು ಬ್ಯಾಂಕಿಂದ?
ಹಾಂ, ಮೂರು ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ.
ಹ್ಞೂ
ಮೂರು ಬ್ಯಾಂಕಿನ ಕೊಟ್ರೆ sir, bank of Maharashtra sir, ಅದರ ಬ್ಯಾಂಕ್ ಸಿಂಬಾಲ್ ಐತಿ, ಬ್ಯಾಂಕ್ ಮೆನ್ಷನ್ ಐತಿ ಸರ.
ಹ್ಞೂ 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 ಹ್ಞೂ
ಯೂನಿಯನ್ ಬ್ಯಾಂಕ್, ಬ್ಯಾಂಕ್ ಆಫ್ ಇದು ಕಾರ್ಪೊರೇಷನ್ ಸರ್ ಸವದತ್ತಿ.
ಹ್ಞೂ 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 ಹ್ಞೂ.
ಇವಕುರಾಗ ಎರಡಕ್ಕರಾಗ ಸಿಂಬಾಲನ ಇಲ್ರಿ ಸರ್ ಅವಕರು ಸ್ಟೇಟ್ಮೆಂಟ್ನ್ಯಾಗ.
ಓಹೋ, ಅಂದರೆ ಎಲ್ಲ
ಬ್ಯಾಂಕ್ ಸಿಂಬಾಲನ ಇಲ್ಲ ಸರ್, ಹಂಗ ಬಿಳಿ ಪೇಪರ್ ಮೇಲೆ ಕೊಟ್ಟಿದ್ದಾರೆ ಸರ.
ಅಲ್ಲ ಸರ್, ಮತ್ತೀಗ ನೀವು ಬ್ಯಾಂಕಲ್ಲಿ ಹೋಗಿ ಕೇಳಿದ್ರೆ ಅದು ನಮ್ದಲ್ಲ ಅಂತ ಹೇಳ್ತಾರೆ ಬ್ಯಾಂಕ್ ಸ್ಟೇಟ್ಮೆಂಟು.
ಹೌದು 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 ಸರ್.
ಹ್ಞೂ
ಅಲ್ರಿ, ಅವರು ಸಿಕ್ಕ ಇಲ್ಲ, ಸಹಿ ಇಲ್ಲ, ಬ್ಯಾಂಕ್ ಸಿಂಬಾಲ್ ಸಹಿತ ಇಲ್ಲ ಸರ್ ಅದ್ರಾಗ.
ಹ್ಞೂ. ಅಲ್ಲ ಸರ್, ಅಂದರೆ ನಿಮಗೆ ಬ್ಯಾಂಕಿಂಗ್ ಸ್ಟೇಟ್ಮೆಂಟ್ ಇದೆ ಅಂತೇಳಿ ಇದು ಅಂದ್ರೆ ಅವರು ಫೇಕ್ ದಾಖಲಾತಿ ಕೊಟ್ಟಿದ್ದಾರೆ.
ಬ್ಯಾಂಕ್ ಅಲ್ ಅಲ್ ಕೊಟ್ಟಿದ್ದಾರೆ ಸರ್. ಹ್ಞೂ ಅಲ್ಲ ಸರ್, ಯಾವುದೋ ಒಂದ್ ಬ್ಯಾಂಕಿನ ನಿಯಮವಾಗಿ ಒಂದು ಸಿಂಬಲ್ ಐತೆ ಐತೆ ಇಲ್ರಿ ಎಲ್ಲಾ ಬ್ಯಾಂಕಿಗೆ, ಪ್ರತಿಯೊಂದು ಬ್ಯಾಂಕಿಗೆ ಐತಲ್ಲ.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಆಯ್ತು.
ಮತ್ತೆ ಈ ಬ್ಯಾಂಕಿಗೆ ಯಾಕೆ ಸಿಂಬಲ್ ಇಲ್ಲ ಸರ್?
ಕೇಳ್ಬೇಕಾಗಿತ್ತು ಸರ್. ಸರ್ ಈ ಸ್ಟೇಟ್ಮೆಂಟ್ ಅಲ್ಲಿ ಸಿಂಬಲ್ ಇಲ್ಲ ಸರ್, ಸೈನ್ ಸೇರಿಲ್ಲ, ಯಾವ್ದು ಇಲ್ಲ ಸರ್, ಹೆಂಗ್ ಸರ್ ಅಂತ ಕೇಳ್ಬೇಕಾಗಿತ್ತಲ್ವಾ ನೀವು?
ಸರ ನಾನು ಜನವರಿ 29 ಕಟ್ಟಿದ್ದೀನಿ ಸರ.
ಹ್ಮ್ ಹ್ಮ್ ಹ್ಮ್
ಜನವರಿ 29ರಿಂದ ಇಲ್ಲಿ ಮಟ ಆದ್ರೂ ನಾನು ಕಟ್ಟಿಲ್ಲ ಸರ.
ಹ್ಮ್ ಹ್ಮ್ ಹ್ಮ್
ಕಟ್ಟಿಲ್ಲ. ಅವ್ರಿಗೆ ನಾನು ಲೆಕ್ಕ ಕೊಡುಂತ್ರೆ ಬರ್ರಿ ಸರ ಅಂದ್ರೆ ಅವ್ರ ಕೇರ್ ತಂದು ಕೊಡುವಾಗ ನಾನು ಸ್ವಲ್ಪ ಬಿಜಿ ಇದ್ನಿ
ಹ್ಮ್ ಹ್ಮ್ ಹ್ಮ್
ಬಿಜಿ ಇದ್ದ ಟೈಮ್ದಾಗ ಅವ್ರು ಕೊಟ್ರು, ಲೆಕ್ಕ ಮಾಡ್ರಿ ನೀವು ಕಟ್ರಿ ನಾಳೆ ವಾರದಿಂದ ಅಂತಂದ್ರ ಸರ್ ನಾವನ್ನೆಲ್ಲ ವೆರಿಫಿಕೇಶನ್ ಮಾಡ್ತೇನೆ ರೀ ನಾನು.
ಹ್ಮ್.
ನನಗೂ ನಮ್ಮ ಅಣ್ಣಾರ್ LLB ಅದಾರು.
ಹ್ಮ್ ಹ್ಮ್ ಹ್ಮ್
ಅವ್ರ ಕಡೆಯಿಂದ ನಾನು ವೆರಿಫಿಕೇಶನ್ ಮಾಡಿಸ್ತೇನೆ. ಮಾಡಿಸಿ ನಾವು ನನ್ನ ಸರಿ ಇದ್ರೆ ಕಟ್ತೇನೆ ರೀ, ಏನ್ ದೊಡ್ಡದು ನಿಮ್ ರೊಕ್ಕ ನಿಮ್ಗೆ ಕಟ್ಟಾಕ ನಂದೇನ್ ಅಭ್ಯಂತರ ಐತೆ ಅಂತ ಕೇಳಿ ಸರ್ ನಾ.
ಹ್ಮ್ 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 ಹ್ಮ್
ಕೊಟ್ರ ಸರ. ಆಮ್ಯಾಗ ಅವರು ಏನಂದ್ರು, ಮರನೇ ವಾರ ಬಂದವ್ರ ಕಟ್ರಿ ಕಟ್ರಿ ಅಂದ್ರೆ ಬರ್ರಿ ಇಲ್ಲಿ ಲೆಕ್ಕ ಕರೆಕ್ಟ್ ಕೊಟ್ಟು ಹೋಗ್ಬರ್ರಿ, ಲೆಕ್ಕ ಕೊಟ್ಟ ನಂತರ ಕಟ್ತನು, ಎಂದ್ ಬರ್ತೀರಿ ನೀವು ಅಂತ ಕೇಳ, ನಾಳೆ ಬರ್ತೀವಿ ನಾಡ್ದು ಬರ್ತೀವಿ ನಾಳೆ ಬರ್ತೀವಿ ನಾಡ್ದು ಬರ್ತೀವಿ ಅನ್ಕೊಂತ ಇನ್ನೂ ಮಠ ಬಂದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಇನ್ನ ಮಟ್ಟ ಬಂದಿಲ್ಲ. ಒಟ್ಟೆ ನಿನಗೊಂದು ಫೇಕ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ.
ಹೌದು ಸರ್, ಹೌದು ಸರ್. ನಾ ಕಟ್ಟಿದ್ದು ಸರ 75 ವಾರ ಕಟ್ಟಿದ್ದೀನಿ ಸರ.
ಹ್ಮ್ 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 ಹ್ಮ್
ನಾ 3,90,000 ಲೋನ್ ತಗೊಂಡಿನಿ ಸರ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಸಂಗಿಗೆ ಕೂಡಿ ಸರ.
ಹ್ಮ್ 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 ಹ್ಮ್
3,90,000 ಲೋನ್ ತಗೊಂಡ್ರ ಸರ 70 ವಾರಕ್ಕೆ ಎಷ್ಟ್ ಆಗ್ತದೆ ಸರ್ ಅಮೌಂಟ್?
ಹ್ಮ್.
3,410 ರೂಪಾಯಿ ಕಟ್ತೇನೆ ಸರ್ ನಾ ಉಳಿತಾಯ ಹಿಡ್ಕೊಂಡ.
ಉಳಿತಾಯ ಎಷ್ಟು ಸರ್ ನಿಮ್ದು?
50 ರೂಪಾಯಿ ಸರ.
50 ರೂಪಾಯಿ. 50 ರೂಪಾಯಿ ಉಳಿತಾಯ ಕಟ್ತಾ ಇದೀರಾ ನಿಮ್ ಕಡೆ? ನಮ್ ಕಡೆ ಎಲ್ಲ 20 ರೂಪಾಯಿ 10 ರೂಪಾಯಿ ಕಟ್ತಾ ಇದೀರಾ, 20 ರೂಪಾಯಿ ಮ್ಯಾಕ್ಸಿಮಮ್.
ಇಲ್ಲ ಇಲ್ಲ ಸರ್, 5 ಮಂದಿದು ಸರಿ ಸೇರಿಸಿ ಕಟ್ತೇನೆ ಸರ್ ನಾನು ಒಬ್ನೇ.
ಒಬ್ನೇ ಕಟ್ತಾ ಇದೀಯಾ 50 ರೂಪಾಯಿ? ಅದು 50 ರೂಪಾಯಿ ಬಿಟ್ಬಿಡೋದು. ಈ 75 ವಾರ ಎಷ್ಟು ಕಟ್ಟಿದ್ರಿ ನೀವು ಅಮೌಂಟ್?
ಒಟ್ಟ ಸರ್ 3,410 ರೂಪಾಯಿ ಕಟ್ತೇನೆ ಸರ್ ನಾವು ಉಳಿತಾಯ ಹಿಡ್ಕೊಂಡ.
ಅದರಲ್ಲಿ 3,410 ಅಂದ್ರೆ 3,410 ತೆಗಿಯೋನು.
ಹ್ಞೂ ಸರ್.
ಅಲ್ಲಿಗೆ 2,55,750 ರೂಪಾಯಿ ಆಯ್ತು.
ಹೌದಾ ಸರ್?
ಹ್ಮ್.
ಬ್ಯಾಂಕ್ ಸ್ಟೇಟ್ಮೆಂಟ್ ಎಷ್ಟು ಕೊಡ್ಬೇಕು ಸರ್ ನನಗ ಅವ್ರ?
ಅದ್ರಾಗ 750 ತೆಗೆದ್ರ ಸಮೇತ 2,55,000 ಕಟ್ಟಿದಿರಿ.
ಹೌದು ಸರ್.
ಹ್ಮ್.
ಅರ್ಧ ದಿವ್ಸ ಕಟ್ಟಿದಂಗ ಆಯ್ತಿಲ್ಲ, 3 ವರ್ಷಕ್ಕೆ ಲೋನ್ ಹಾಕಿದೆ ಸರ್.
ಹ್ಮ್ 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 ಹ್ಮ್.
ಅರ್ಧ ದಿವ್ಸ ಕಟ್ಟಿದೇನಲ್ಲ ಸರ್?
ಹಾ ಹೌದು, ಅರ್ಧ ವರ್ಷ, ಇನ್ನೇ 3 ವರ್ಷದಾಗ 1.5 ವರ್ಷ ಕಟ್ಟಿದಂಗೆ.
ಹೌದು ಸರ್.
ಹ್ಮ್.
ಸ್ಟೇಟ್ಮೆಂಟ್ ಎಷ್ಟು ಕೊಡ್ಬೇಕು ಸರ್ ಅವ್ರ ಅಂದಾಜು? ನಿಮ್ ಸ್ಟೇಟ್ಮೆಂಟ್ ಹಾಕ್ತೇನೆ ಸರ್ ನಾ ಈ ಸದ್ದ, ನನ್ನ ಹತ್ರ ಸ್ಟೇಟ್ಮೆಂಟ್ ಐತಿ.
ಹೌದು ಹೌದು ಸರ್, ನಿಮ್ದು ಸ್ಟೇಟ್ಮೆಂಟ್ ನಮ್ಗೆ ವಾಟ್ಸಪ್ ಅಲ್ಲಿ ಹಾಕ್ಬೇಕು. ಸ್ಟೇಟ್ಮೆಂಟ್ ಹಾಕ್ರಿ, ಸಂಘದ ಬುಕ್ ಅನ್ನು ಹಾಕ್ರಿ. ಯಾಕಂದ್ರೆ ನಮ್ಗೆ ಕೆಲವರು ಅವರೇ ಧರ್ಮಸ್ಥಳದವರೇ ಫೋನ್ ಮಾಡ್ಬಿಟ್ಟು, ಅವ್ರ ಇರತಕ್ಕಂತ ಅಧಿಕಾರಿ ಅಂದ್ರೆ SP ಗಳು ಅವ್ರ ಇವರೆಲ್ಲ ಫೋನ್ ಮಾಡ್ಬಿಟ್ಟು ಸುಮ್ನೆ ಹಿಂಗೆ ಬೋಗಸ್ ಮಾಡ್ತಾ ಇದಾರೆ. ಹಂಗಾಗಿ ನಮ್ಗೆ ಕೆಲವೊಂದು ಅಲ್ಲ,
ಸರ್ ಬೋಗಸ್ ಏನಿಲ್ಲ ಸರ್.
ರೈಟ್ ನ್ಯೂಸ್ನ್ಯಾಗ ಐತ್ ನೋಡ್ರಿ ಸರ್ ನಂದ.
ಹಂಗಲ್ಲ ಹಂಗಲ್ಲ ಅಣ್ಣ, ಹಂಗಲ್ಲ. ಯಾಕೆ ಗೊತ್ತಾ, ನಮಗೆ ಕನ್ಫರ್ಮ್ ಆಗ್ಬೇಕಲ್ಲ, ಸುಮ್ ಸುಮ್ನೆ ಸುಳ್ಳು ಮಾಹಿತಿ ಹೇಳ್ಬಾರ್ದು ಅಂತ ಹೇಳಿ. ನಿಮ್ದೊಂದು ನಿಮ್ ರೆಕಾರ್ಡ್ ಸಮೇತ ಅದರಲ್ಲಿ ವಿಡಿಯೋದಲ್ಲೇ ಪ್ಲೇ ಮಾಡ್ಬಿಡ್ತೀನಿ ನಾನು.
ಇಲ್ಲ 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 ಇಲ್ಲ
ಆ ತರ.
ಹೌದು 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 ಸರ್, ಎರಡು ಹಾಕ್ತೇನೆ ನಿಮಗ. ಅದನ್ನ ಇದನ್ನ ಹಾಕ್ತೇನೆ ಸರ್, ಸ್ಟೇಟ್ಮೆಂಟು ಬುಕ್ಕನ್ನು ಹಾಕ್ತೇನೆ ಸರ್. 2 ಲಕ್ಷ ಚಿಲ್ಲರ ಆಯ್ತಲ್ಲ ಸರ್ ನಂದ, 2.5 ಲಕ್ಷ.
2,55,000 ಆಯ್ತು ಸರ್.
ಆಯ್ತು ಸರ್. 3 ಲಕ್ಷ ಚಿಲ್ಲರ ನಂದು ಲೋನ್ ಇಟ್ಟ ಇದನ್ನ ಇಟ್ಟಾರಿ ಸರ್.
ಇನ್ನ 3 ಲಕ್ಷ ಐತೆ, ಇನ್ನ 3 ಲಕ್ಷ.
ಇನ್ನು 3,30,000 45,000 ಐತಿ ಸರ್. ನಾನು ನೋಡಿ ಹೇಳ್ತೇನೆ ನಿಮ್ಗೆ.
ಹ್ಞೂ ಸರ್.
3.50 ಐತೆನೋ ಐತಿ ಸರ್. ಅದ ಮೂರು ಚಿಲ್ಲರ್ ಐತಿ ಸರ್, ಎಷ್ಟೋ ಐತಿ.
ಅಂದ್ರೆ ಈಗ 3 ಲಕ್ಷ ಒಂದ್ ಕಳ್ಳಿ, 3 ಲಕ್ಷ ಮತ್ತೆ ಇದೊಂದು 2.5 ಲಕ್ಷ, ಅಲ್ಲಿಗೆ 5.5 ಲಕ್ಷ ಆಯ್ತು. ನೀವು ತಗೊಂಡಿದ್ದು 3.90.
ಬರೇ 3.90 ಸರ್.
3.90ಕ್ಕೆ ಇಷ್ಟೊಂದು ದೋಸ್ತಾ ಇದ್ದಾರೆ.
ಹಾ ಆಯ್ತು ಸರ್. PRK 13ರಿಂದ 14 ಸಾವಿರ ಮುರ್ದಾರ ಸರ್.
ಅಲ್ಲ ಸರ್, PRK ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಹೇಳಿದ್ರ ಇಷ್ಟು ಒಂದು
ಏನ್ ಸುಡು ಸುಡು ಸರ್, ನನಗ ಅವ್ರಿಗೆ ಫಸ್ಟ್ ಗೆ ಜಗಳ ಹತ್ತಿದ್ದಂತಂದ್ರ ಇನ್ಸೂರೆನ್ಸ್ ಮಾಡ್ಬೇಡ್ರಿ ಅಂತ ಹೇಳಿ ನಾ ಏನೇನ್ ಸರ್ ಲೋನ್ ತಗದೆ. ಜನವರಿಯಿಂದ ಫೆಬ್ರವರಿ ನಿಮ್ ಲೋನ್ ಕ್ಲೋಸ್ ಮಾಡ್ಕೊಡವ ನಾನು. ಇನ್ಸೂರೆನ್ಸ್ ಮಾಡೋ ಅಗತ್ಯ ನನಗಿಲ್ಲ. ಯಾಕಂದ್ರ 5-6 ಸಾವಿರ ರೂಪಾಯಿ ಯಾಕೆ ಕಟ್ಬೇಕ್ರಿ, ಅವಶ್ಯ ಏನೈತಿ ನನಗ?
ಹೌದೌದೌದು.
ನಿಮ್ ಲೋನ ಕ್ಲಿಯರ್ ಮಾಡೋದನ್ನಲ್ಲ ಅನ್ನಕ್ಕಾಗ್ಲಿ ಇನ್ಸೂರೆನ್ಸ್ ಮಾಡ್ರಿ ಸರ್ ಅವ್ರು. ಸುಗ್ರೀವಾಜ್ಞೆ ಬರೋಕ್ಕಿಂತ ಪೂರ್ವದಲ್ಲೇ ಬಂದೈತಿ ಸರ್ ನನ್ನ ಸಂಘ. ನಾ ಆಗ ಚಾಲೂ ಮಾಡಿದೀನಿ ಸರ್ ಅವ್ರಿಗೆ. ಆಮ್ಯಾಗ ಅವ್ರು ಇನ್ಸೂರೆನ್ಸ್ ಕಟ್ಟಿದೀವಿ ನಾವು, ಮಾಡಿದೀವಿ, ಅದ್ ಮುರಿದು ಕೊಡು ಅದನ್ನ ಕೊಡು ಅಂದ್ರ ನಾ ಕೊಡಂಗಿಲ್ಲ. ಇನ್ಸೂರೆನ್ಸ್ ಕಟ್ರಿ, ಕ್ಲಿಯರೆನ್ಸ್ ತಗೋರಿ.
ಅಲ್ಲ, ಆ ಬಿಲ್ ಕೊಡ್ಬೇಕಲ್ವಾ ಇನ್ಸೂರೆನ್ಸ್ ಕಟ್ಟಿದಕ್ಕೆ? ಅದು ಬಾಂಡ್ ಆದ್ರೂ ರೆಸಿಪ್ಟ್ ಆದ್ರೂ ಕೊಡ್ಬೇಕಲ್ಲ, ಕೊಟ್ಟಿದಾರ ಅದು ಯಾವ್ದಾದ್ರು?
ಸ್ಲಿಪ್ ಐತಿ ಸರ್, ಸ್ಲಿಪ್ ಹಚ್ಚಿದಾರ ಸರ್ ಅದ್ರಾಗ.
ಆ ಸ್ಲಿಪ್ ಆ ಬುಕ್ದಲ್ಲಿ ಹಚ್ಚದಲ್ಲ ಸರ್, ನಿಮಗೊಂದು ನಿಮ್ಮ ಹೆಸರಿನಲ್ಲಿ ಇನ್ಸೂರೆನ್ಸ್ ತಗೊಂಡಿರ್ತಾರಲ್ವಾ, ಅದು ನಿಮ್ಮ ಹೆಸರಿನಾಗ ಅದು ಕೊಟ್ಟಿರಬೇಕು.
ಹಾ, ನನಗೇನು ಕೊಟ್ಟಿಲ್ಲ ಸರ್ ಅವ್ರ.
ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಕಟ್ತೀರಾ? ಅದು ಫೇಕ್ ಅಲ್ವಾ ಮತ್ತೆ?
ಈಗ ಆಲ್ರೆಡಿ ಕಟ್ಟಿದೇನೆ ಸರ್, ಇನ್ನು ಮುಂದಕ್ಕೆ ಕಟ್ತೇನಿ. ನಾ ಕ್ಲೋಸಿಂಗ್ ಕೊಡ್ತೇನೆ, ನಾನು ಇನ್ಸೂರೆನ್ಸ್ ಬಾಂಡ್ ತಗೊಂಬರ್ರಿ ಅದನ್ನ. ನಾ ಕಟ್ಟಿದ್ ಇನ್ಸೂರೆನ್ಸ್ ಬಾಂಡ್ ಬೇಕಲ್ರಿ.
ಹೌದೌದು.
ಕೊಡ್ತೀನಿ, ನೀವ್ ಯಾಕೆ ಅದನ್ನ ಇಟ್ಕೋತೀರಿ? ಏನ್ ಕೆಲಸ ನಿಮ್ಮ ಹತ್ರ? ಅದನ್ನು ತಂದು ಕೊಡ್ಲಿಲ್ಲ ಸರ್. ಈ PRK ಮುರ್ದಾರ ಸರ. PRK ಮುರಿದದ್ದು ಒಬ್ಬೊಬ್ರು 13-14 ಸಾವಿರ. ಯಾಕಂತಂದ್ರೆ 2017ರಿಂದ 16ರಾಗನು 15ರಾಗ ರನ್ನಿಂಗ್ ಐತಿ ಸರ್ ನನ್ನ ಸಂಘ.
ಸಂಘ ಸ್ಟಾರ್ಟ್ ಆಗಿದ್ದು? ಸಂಘ ಸ್ಟಾರ್ಟ್ ಆಗಿದ್ದಾವ ಸರ್ ನಿಮ್ದು?
2016 17ಕ್ಕ ರನ್ನಿಂಗ್ ಐತಿ ನೋಡಿ ಸರ್. ಅಲ್ಲಿಂದ ಇಲ್ಲಿ ಮಠ PRK ಮುರ್ದಾರ ಅವ್ರ. ಇವ್ರು ಸ್ಟೇಟ್ಮೆಂಟ್ ಕೊಟ್ಟದ್ ಸರ್ ನನಗೆ 2017ರಿಂದ ಸ್ಟೇಟ್ಮೆಂಟ್ ಕೊಟ್ಟಿದಾರ್ರಿ.
ಅದರಲ್ಲಿ ಕಮ್ಮಿ ಕೊಟ್ಟಿದ್ದಾರೆ.
ಹಾ, ಕಮ್ಮಿನೂ ಕೊಟ್ಟಿದ್ದಾರೆ ಸರ್ ನಂದ. ಒಂದು ಎರಡನೇದ್ ಸರ್ ಅವ್ರು ಮಾಡಿದ್ ನನಗ್ ಫೇಕ್ ಅಂತಂದ್ರೆ ಇದೊಂದು PRK amount ಕೊಡ್ಲಿಲ್ಲ. ಇದ್ರ ಪೂರ್ವದಲ್ಲಿ ನಾನು ಈಗ ಒಂದ್ 6 ತಿಂಗಳ ಈಗ 1.5 ವರ್ಷ ತಗೊಂಡಿನಿ ಸರ್ ನಾ ಲೋನ, 1.5 ವರ್ಷ ಆಯ್ತು.
ಹ್ಮ್ ಹ್ಮ್ ಹ್ಮ್
ಈಗ 2 ವರ್ಷ ಆಯ್ತು. 2 ವರ್ಷದ ಹಿಂದ್ಗಡೆ ಸರ 9,000 ಚಿಲ್ಲರ್ನ 10,000 ಚಿಲ್ಲರ್ ಆಗಿತ್ತು ಸರ್ ನಂದು ಉಳಿತಾಯ.
ಹ್ಮ್ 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 ಹ್ಮ್
ಉಳಿತಾಯ ಕೊಡ್ರಿ, ನಾನು ಕ್ಲೋಸ್ ಮಾಡಿ, ನಾನು ಸಂಘನೂ ಬೇಡ ನಿಮ್ ಸೆರಗೂ ಬೇಡ ನಮಗ ಅಂತೇಳಿ ಕೈ ಬಿಡಾಕ್ ನಿಂತೀನಿ ಸರ್.
ಹ್ಮ್ ಹ್ಮ್ ಅವಾಗ ಕೊಡ್ಲಿಲ್ಲ?
ಅವಾಗ ಉಳಿತಾಯ ಕೊಡ್ತಾನಂತ 6ರಿಂದ 7 ತಿಂಗಳ ಇನ್ ಮಾಡ್ರಿ ಸರ್ ನಾನು ಇವ್ರ.
ಹ್ಮ್ ಹ್ಮ್ ಹ್ಮ್
ಕೊಡಲಿಲ್ರಿ ಲಾಸ್ಟಕ್ ಬಂದು.
ಹ್ಮ್
ನಾನು ಹಿಂಗಾರ ನನ್ನ 10,000 ಇವ್ರು ನುಂಗೇ ಬಿಡ್ತಾರ, ನಾ ಐಡಿಯಾ ಮಾಡಿ ಲೋನ್ ಐತೀನ್ರಿ ಇವ್ರ ಅಂತೇಕ.
ಓಹೋ ಹೋ ಹೋ ಒಟ್ಟು ನಿಮ್ ದುಡ್ಡಿಗೆ ಭದ್ರತವಾಗಿ ನೀವು ಲೋನ್ ತಗೊಂಡ್ಬಿಟ್ಟಿರಿ. ಮತ್ತೆ ಒಟ್ಟೆ ನೀವು ಒಟ್ಟೆ ನೋಡ್ರಿ, ಇವ್ರು ಹೆಂಗ್ ಗೊತ್ತಾ, ಒಂಥರ ಇದು ಮಾಡ್ದಂಗೆ ಲೋನ್ ಉಳಿತಾಯ ಕೊಟ್ಬಿಟ್ರೆ ಇವ್ರು ಕಡೆಗೆ ಹೋಗ್ಬಿಡ್ತಾರಲ್ಲ, ಉಳಿತಾಯ ಕೊಡ್ದಂಗಿದ್ರೆ ಮತ್ತೆ ಇವ್ರು ಸಾಲ ತಗೊಂತಾರೆ.
ಲೋನ್
ಒಟ್ಟು ನಮ್ಮಲ್ಲೇ ವ್ಯವಹಾರ ಮಾಡ್ಬೇಕಂತೇಳಿ ಇವರೇ ನಿಮ್ಮನ್ನು ಒತ್ತಾಯಿಸ್ತಿರೋದು, ನೀವಾಗಿ ಒತ್ತಾಯ ಮಾಡಿ ಅದ್ರ ಸಾಲ ತಗೊಂಡಿಲ್ಲ.
ಹೌದೌದು ಸರ್, ನಾ ಏನು ಒತ್ತಾಯ ಮಾಡಿಲ್ಲ ಸರ್ ಅವ್ರಿಗೆ. ನಾನು ಉಳಿತಾಯ ಕೊಡೋದಕ್ಕಾಗಿ ಲೋನ್ ತಗೊಂಡ್ರಿ ನಾನು.
ಹ್ಮ್ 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 ಹ್ಮ್
ನಾನು ಉಳಿತಾಯ ಲೋನ್ ತಕೊಂಡಿಂದ ನಿಮಗ್ ಮಾಡ್ತೀನಿ, ಒಂದಾನೊಂದ್ ಕಾಲದಾಗ ಟೈಮಿಂಗ್ ಬರ್ತೈತಿ ನಿಮಗೂ, ಎಲ್ಲಾರಿಗೆ ಅಂತ್ಯ ಅನ್ನೋದು ಬರ್ತೈತಿ ಅಂದ ನಾವು ಲೋನ್ ತಗೊಂಡ್ ಸರ್.
ಹ್ಮ್ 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 ಹೌದೌದೌದು. ಹ್ಮ್
ಲೋನ್ ತೆಗ್ಯಾನ ನಾ ಈ ಸದ್ಯ ಮಿಟಿ ಸುಗ್ರೀವಾಜ್ಞೆ ಬರೋಕ್ಕಿಂತ ಪೂರ್ವದಲ್ಲಿ ನನಗ ಅವ್ರಿಗೆ ಐತಿ ಸರ ಚಟಾಪಟಿ.
ಹ್ಮ್ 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 ಹ್ಮ್
ಆಮ್ಯಾಗ ಅಲ್ಲಿಂದ ಇವ್ರಿಗೆ ನಾ ಏನ್ ಹೇಳಿ ಕಟ್ರ ಅಂದ್ರ ನಾ ಸುಗ್ರೀವಾಜ್ಞೆ ಆರ್ಡರ್ ಆಗೋ ಮಟ್ಟ ಕಟ್ಟಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಗ್ರೀವಾಜ್ಞೆ ಹೋಗೈತಿ, ಆರ್ಡರ್ ಆಗ್ಲಿ, ಅವ್ರ ಏನ್ ಹೇಳ್ತಾರಲ್ಲ ಅದ್ರ ಮ್ಯಾಲ ಕಟ್ಟಾಕ್ ಬರ್ತೈತಿ ಅಂತ ಮಾತ್ ಸುಮ್ಮ ಅನ್ ಸರ್ ನಾನು.
ಹ್ಮ್ ಹ್ಮ್ ಇಲ್ಲ, ಸುಗ್ರೀವಾಜ್ಞೆ ಈಗ ಬಂದಿದೆಯಲ್ಲ, RBI licence ಇಲ್ದಿರ್ತಕ್ಕಂಥ ಸಂಘ ಸಂಸ್ಥೆಗಳು ಟ್ರಸ್ಟ್ ಯಾವುದೇ ಇರಲಿ ಅದು ಸಾಲ ಕೊಟ್ಟಿದ್ರೆ ಮನ್ನಾ ಅಂತ ಹೇಳಿದ್ದಾರೆ.
ಹಾ ಹ್ಮ್ ಅದ್ರ ಸಂಬಂಧ ನಾ ಏನ್ ಮಾಡೀನಿ, ಇವ್ರು ಹೊಳ್ಳಿ ನಾನು ಸರ್ ಯಾಕೆ ಬರಲೇ ಇಲ್ಲ, ಇನ್ನೂ ಮಟಾರು ಬಂದಿಲ್ಲ ಸರ,
ಹ್ಮ್ ಹ್ಮ್
ಇನ್ನೂ ಮಟಾರು ಬಂದಿಲ್ಲ. ಅದಕ್ಕಾಗಿ ಇವ್ರು ಇನ್ನು ಮುಂದೆ ನಾ ಏನ್ FIR ಮಾಡ್ಲು ಏನ ದಾವೆ ಮಾಡ್ಲು ಇವ್ರ ಮೇಲೆ ಪ್ಲಾನಿಂಗ್ ನಾನೇ ಇಟ್ಟೇನಿ ಸರ್ ಫಸ್ಟ್ಗೆ.
ಹ್ಮ್ ಹೌದೌದು. ನೋಡಿ, ನಿಮ್ಮ ಹತ್ರ ಬಂದ್ರೆ ಅಕೌಂಟ್ ಕಟ್ಟಿ ಅಂದ್ರೆ ಲೈಸೆನ್ಸ್ ಕೊಡಿ ಅಂತೇಳಿ ಸ್ಟೇಟ್ ಅದು ನಮ್ಗೇನು ಸ್ವಲ್ಪ ಜೆರಾಕ್ಸ್ ಕೊಟ್ರೆ ಸಾಕು.
ಅಲ್ಲ ಬರವಲ್ರಲ್ಲ ಸರ್ ಇವ್ರು ನಮ್ಮ ಮೇಲೆ FIR ಮಾಡ್ಕೇಸಿ ಅಂದ್ರೆ ನನ್ನ ವಿಚಾರ ಏನ್ ಸರ, ಇವ್ರಿಗೆ ನಾ ಅಮೌಂಟ್ ಕಟ್ಟಬೇಕತ್ತೀರ, ಕ್ಲಿಯರೆನ್ಸ್ ಕೊಡಂಗಿಲ್ಲ ಸರ್ ಇವ್ರ.
ಹ್ಮ್ ಹ್ಮ್ ಕ್ಲಿಯರೆನ್ಸ್ ಕೊಡಲ್ಲ. ಇವಾಗ ಅದೇ ನಿಮ್ಮ ಇದ್ರ ಕಡೆ ಒಬ್ರು ಫೋನ್ ಮಾಡಿದ್ರು, ಅವ್ರ ಸಾಲ ಎಲ್ಲ ಮುಗ್ದಿದೆ ಅಂತೆ, ಅವ್ರು ಕ್ಲಿಯರೆನ್ಸ್ ಕೊಡ್ತಾ ಇಲ್ಲ.
ಇವ್ರು ಯಾವ್ದೋ ಕಾರಣಕ್ಕೆ ಕ್ಲಿಯರೆನ್ಸ್ ಕೊಡಂಗಿಲ್ಲ ಸರ.
ಹ್ಮ್ ಹ್ಮ್
ನಾ ಏನ್ ಹೇಳಿನಿ, ನೋಟಿಸ್ ತೆಗೀರಿ, ಜಜ್ಮೆಂಟ್ ಆದ ಪ್ರಕಾರ ಜಜ್ಮೆಂಟ್ನ್ಯಾಗ ಅಮೌಂಟ್ ಕಟ್ಟೋಣ,
ಹ್ಮ್ ಹ್ಮ್ ಹೌದೌದೌದು. ಹ್ಮ್
ನನಗೊಂದ ಕ್ಲಿಯರೆನ್ಸ್ ಸಿಗ್ತೈತೆ ಅಲ್ಲಿ ಕೋರ್ಟ್ನಾಗ ಕ್ಲಿಯರೆನ್ಸ್ ಸಿಗ್ತೈತಲ್ಲ ಸರ್ ನನಗ.
ಹ್ಮ್ ಹೌದು, ಸಿಗುತ್ತೆ ಸಿಗುತ್ತೆ.
ಜಜ್ಮೆಂಟ್ ಆದ್ರ ಕ್ಲಿಯರೆನ್ಸ್ ಆರಾಮ್ ರಾಜಾನಂಗ್ ಸಿಗ್ತೈತಲ್ರಿ, ಒಂದ್ ಜಜ್ಮೆಂಟ್ ಆಗ್ತೈತೆ.
ಹ್ಮ್ ಸಿಗುತ್ತೆ ಸರ್. ಹ್ಮ್
ಜಜ್ಮೆಂಟ್ ಪ್ರಕಾರ ಅಮೌಂಟ್ ಅವ್ರ ಜಡ್ಜ್ ಸಾಹೇಬ್ರು ಏನ್ ಜಜ್ಮೆಂಟ್ ಮಾಡ್ತಾರ ಆ ಜಜ್ಮೆಂಟ್ ಮೇಲೆ ನಿಮ್ ಅಮೌಂಟ್ ಕಟ್ಟೋಣ,
ಹ್ಮ್ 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 ಹ್ಮ್
ಅಲ್ಲಿ ಮಟ್ಟ ಕಟ್ಟಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ವಿಚಾರ ಇಟ್ಕೊಂಡ್ ಕುಂತೀನಿ, ಇನ್ನೂ ಬರವಲ್ರಿ ಸರ್ ಅವ್ರ.
ಹೌದು. ಅಲ್ಲ ಸರ್, ಇವಾಗ ನಿಮ್ಮಲ್ಲಿ ತಗೊಂಡು ತಲುಪೈತ ನಮ್ದು ಚಾನಲ್, ಜ್ವಾಲಾಮುಖಿ ಚಾನಲ್?
ಹೌದು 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 ಸರ್.
ನೀವು ಯೂಟ್ಯೂಬಲ್ಲಿ ನೋಡಿ ಫೋನ್ ಮಾಡಿರೋದು.
ಹೌದು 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 ಸರ್.
ನೋಡಿ ಸರ್, ನಾನು ಸ್ಟಾರ್ಟ್ ಮಾಡಿದ್ದು ಈಗ 2 ತಿಂಗಳಿಂದ. ನಮ್ಮೂರಲ್ಲಿ ಸ್ವಲ್ಪ ಹಿಂಗ ಅವ್ಯವಹಾರ ಆಗ್ತಿರೋದಕ್ಕೆ ಲೆಕ್ಕಕ್ಕೆ ಲೆಕ್ಕ ಕೊಡದಿದ್ದಕ್ಕೆ ನಾನು ಯೂಟ್ಯೂಬಲ್ಲಿ ನ್ಯಾಯ ಕೇಳ್ತಾ ಇದ್ದೆ.
ಹೌದು ಹೌದು
ಈಗ ನನಗೆ ಎಷ್ಟೋ ಜನ ನನ್ನ ಕೇಳ್ತಾ ಇದ್ದಾರೆ.
ಹೌದು ಸರ್. ನೀವು ರೈಟ್ ನ್ಯೂಸ್ನಾಗ ಮಾತಾಡಿದ್ದು ಐತಿ ಸರ್ ನಿಮ್ದು.
ಮಾತಾಡಿ ಸರ್, ಮಾತಾಡಿ, ನಾನು ಮಾತಾಡಿ ರೈಟ್.
ಫಸ್ಟ್ಗೆ ನೀವು ಅಲ್ಲಿ ಜಾಯ್ನಿಂಗ್ ಅದಾರ ಸರ.
ಹೌದು ಹೌದು ಹೌದು.
ನಾನ್ ನೋಡಿ ಕೇಳಿದೇನೆ ಸರ್ ನಿಮ್ದು ರೈಟ್ ನ್ಯೂಸ್ನ ಮಾಹಿತಿ.
ಹ್ಮ್ ಹ್ಮ್ ನಾವೇನೋ ತಪ್ಪೇನಾದ್ರು ಹೇಳಿದೀವ? ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯ ಬುಕ್ಕ ಸಮೇತ ಅವ್ರಿಗೆ ಹಾಕಿದ್ಮೇಲೆ ಅವ್ರು ಪ್ಲೇ ಮಾಡಿದ್ದು, ಅಲ್ಲೇ ತಗೊಂಡು ಪ್ಲೇ ಮಾಡಿಲ್ಲ ಅವರು.
ಹೌದು ಹೌದು ಸರ್.
ಹ್ಮ್.
ನೀವು ಆಮ್ಯಾಗ ಇದನ್ನ ಚಾನಲ್ ಚಾಲೂ ಮಾಡಿದಾರೆ ಸರ್.
ಹೌದು, ಯಾಕೆ ಗೊತ್ತಾ ಹೆಂಗಾಗುತ್ತಂದ್ರೆ ನಮಗೊಂದು ನೋಟಿಸ್ ಕಳಿಸ್ಬಿಡ್ತಾರೆ, ಒಂದು ಇಮೇಲ್ ಮೇಲಾಗ ನೋಡಿ ನೀವೆಲ್ಲ ಸುಳ್ಳು ಮಾಹಿತಿ ಅನ್ಸ್ತಾ ಇದ್ರ ಅಂತ ನಮ್ಮ ಚಾನಲ್ ಬ್ಯಾನ್ ಮಾಡ್ಬಿಡ್ತಾರೆ. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಅವ್ರ ಬುಕ್ಕದ್ದು ಏನಾಯ್ತು ಅವ್ರ ಹೆಸರು ಅದ್ರಲ್ಲಿ ಇರ್ಬೇಕು, ಹೆಣ್ಮಕ್ಳದ್ದು ತಪ್ಪು ಗಂಡು ಮಕ್ಳದ್ದು.
ಹ್ಞೂ ಸರ್.
ಅಂದ್ರೆ ನೀವು ನಿಮ್ಮ ಮನೆಯವರ ಪರವಾಗಿ ಮಾತಾಡಿದ್ರೆ ನಿಮ್ಮ ಮನೆಯವರ ಹೆಸರು ಇರ್ಬೇಕು ಅದರಲ್ಲಿ, ನೀವು ಮಾತಾಡಿದ್ರೆ ನಿಮ್ಮ ಹೆಸರು ಇರ್ಬೇಕು.
ನಮ್ದು
ಹ್ಮ್
ಹೌದೌದು, ನಮ್ಮ ಹೆಣ್ಮಕ್ಳು ಅದಾವ್ರ ಸರ್.
ಹ್ಮ್ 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 ಅದಕ್ಕೋಸ್ಕರ ಸರ್ ನಾವು ಬುಕ್ ಕೇಳ್ತಿರೋದು.
ನಾವು ನಮ್ಮ ಹೌದೌದು ಐತಿ ಸರ್, ನಾ ಹಾಕ್ತೇನೆ ಸರ್, ಬುಕ್ಕು ಹಾಕ್ತೇನೆ ನಿಮ್ಗೆ, ಎಲ್ಲ ಹಾಕ್ತೇನೆ ಸರ್.
ಹ್ಮ್.
ಆದ್ರೆ ಏನೈತಿ ಸರ್, ನನಗೆ ಇನ್ನೊಂದು ಮಾಹಿತಿ ಸಿಗ್ಲಿಲ್ಲ ಸರ್ ನನಗೆ.
ಯಾಕಂದ್ರೆ ಸರ್, ಯಾಕಂದ್ರೆ ನಮ್ಗೆ ಸೇಫ್ಟಿ ಇರ್ಬೇಕಲ್ಲ ಸರ್. ಹಾಂ, ಹೇಳಿ ಸರ್, ಹೇಳಿ ಸರ್.
ಸರ್, ನಾವು DP amount ಅಂದ್ರೆ ಏನು,
ಅದು ಅದೇನೋ ಆಗ್ತಿರೋದು ಕಣಪ್ಪ, ಅದು ಬ್ಯಾಂಕೇ ನಮಗೆ DP amount ಹಾಕುತ್ತಂತೆ. ಅದ್ನಲ್ಲಿ ಯಾಕೆ
ಯಾಕೆ ಹಾಕ್ತದ, ಎದ್ರ ಏನದ ಅದರ ಅರ್ಥ ಏನು ಅನ್ನೋದು ತಿಳಿಲಿಲ್ಲ ಸರ್ ನನಗೆ.
ಕೇಳ್ಬೇಕು ಸರ್, ಅವ್ರನ್ನೇ ಕೇಳಬೇಕು, ನನಗೆ ಅಷ್ಟೊಂದು ಮಾಹಿತಿ ಇಲ್ಲ. ನಿಮ್ಗೆ DP amount ಅಂದ್ರೆ ನಿಮ್ಮ ಸಂಘದಲ್ಲಿ ಇಷ್ಟು ಅಮೌಂಟ್ ಇರುತ್ತೆ, ನೀವು ಇದರಲ್ಲೇ ಇಷ್ಟೇ ಟ್ರಾನ್ಸಾಕ್ಷನ್ ಮಾಡಬೇಕು. DP amount ನಿಮಗೆ ಒಂದು 25 ಲಕ್ಷ ಇಲ್ಲ 10 ಲಕ್ಷ 15 ಲಕ್ಷ ಅಂದ್ರೆ ನೀವು ಎಷ್ಟು ಸದಸ್ಯರು ಅಷ್ಟು ಸದಸ್ಯರು ಅದನ್ನ ಹಂಚ್ಕೊಂಡು ನೀವು ಸಾಲ ತಗೋಬೇಕು. ಅಂದ್ರೆ ಹೆಂಗಂದ್ರೆ ಸರ್, ಇವಾಗ ನಿಮ್ದು ಸಾಲ ಬಗೆಹರಿದಿರುತ್ತಾ, ಇನ್ನೊಬ್ರು ಸಾಲ ಇರುತ್ತೆ, ಅವರೆಲ್ಲ ಕಟ್ಟಿರ್ತಾರಲ್ಲ, ಕಟ್ಟಿರೋ ಅಮೌಂಟ್ ಎಲ್ಲ ಸೇರಿಸಿ ಮತ್ತು ಉಳಿತಾಯದೆಲ್ಲ ಸೇರಿಸಿ ನಮ್ಗೆ ಸಾಲ ಕೊಟ್ಬಿಡ್ತಾರೆ.
ಹ್ಞೂ ಸರ್. ಹಾಂ ಹಾಂ ಹೌದು ಸರ್, ಹೌದು.
ಇವಾಗ DP amount 10 lakh ಇದ್ರೆ ನಮ್ದು 10 ಲಕ್ಷ ವ್ಯವಹಾರ ಆಗಿಲ್ಲ ಸರ್, ಜಾಸ್ತಿ ಆಗಿದೆಯಲ್ಲ.
ಇಲ್ಲ ಇಲ್ಲ ಇಲ್ಲ, ಆಗಿಲ್ಲ ಸರ್.
ಅಲ್ಲಲ್ಲ, DP amount 10 lakh ಇರತಕ್ಕಂಥದ್ದು ನಮ್ಮ ವ್ಯವಹಾರ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ನಾವು ಮತ್ತೆ ಆ ದುಡ್ಡು ಎಲ್ಲಿಂದ ಬಂದ್ವು?
ಹಾಂ, ನಾ ಈಗ ಅದಕ್ಕೆ ನಾವು ಬಡ್ಡಿ ಕಟ್ತಾ ಇದ್ದೀವಿಲ್ಲ ಇಲ್ಲ ಸರ್?
ಕಟ್ತಾ ಇದೀವಲ್ಲ ಸರ್, ಬಡ್ಡಿನೂ ಕಟ್ತಾ ಇದೀವಿ ನಾವು. ನಮ್ಮ ಉಳಿತಾಯಕ್ಕೆ ನಾವು ಬಡ್ಡಿ ಕಟ್ತಾ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ ಅವ್ರು ಬಡ್ಡಿ? ಉಳಿತಾಯಕ್ಕೆ ಬಡ್ಡಿನೂ ಕೊಡ್ತಾ ಇಲ್ಲ.
ಅದಾತ್ ಸರ್, ಈಗ DP ತೆಗ್ದಿದಾರ ಸರ್. ಆ DP ನಾವು ಅವ್ರ ಲೋನ್ ತಕೊಂಡಾರ ಸರ್ ಅದ್ರಾಗ ಆಲ್ರೆಡಿ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಬಡ್ಡಿ ಕಟ್ಬೇಕು ಇಲ್ಲ ಸರ್ DP ಅಮೌಂಟಿಗೆ?
ಕಟ್ಲೇಬೇಕು ಸರ್.
ಮತ್ತೆ 15 ಲಕ್ಷ ರೂಪಾಯಿ ತೆಗ್ದಾರೆ ನಾನು ಸಂಗಿನ ಮೇಲೆ.
ಹ್ಮ್ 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 ಹ್ಮ್
15 ಲಕ್ಷ ರೂಪಾಯಿ ನಾ ತಗೊಂಡದ್ದು, ನಾ 3-4 ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡೀನ್ರಿ ನಾ.
ಹ್ಮ್ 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 ಹ್ಮ್
3ರಿಂದ 4 ಬಡ 5 ಲಕ್ಷ ಅನ್ಕೋರಿ ಅಂದಾಜು.
ಹ್ಮ್ ಹ್ಮ್ ಅಂದ್ರೆ ಬೇರೆ ಯಾರು ಸದಸ್ಯರು ತೆಗ್ದಿಲ್ವಾ?
10 ಲಕ್ಷ ಸರ್ ನಾವು ಅಷ್ಟ್ರು ಕೂಡ ತೆಗ್ದಿದ್ದು ಸರ್. ನಾವು ಒಟ್ಟು ಟೋಟಲ್ ಏನೇ ಹೇಳ್ತೇನೆ ಸರ್ ಈ ಸಂಗಿನ.
ಅಂದ್ರೆ ನೀವು ಸಂಘದಲ್ಲ ನಮ್ದು ಒಬ್ಬ ಒಂದೇ ಅಂತ ಹೇಳ್ತಾ ಇದೀರಿ.
ಹೌದೌದು, ನಾವು ಒಂದೇ ಸರ್. ಅವ್ರು CC account ಮಾಡಿದಾರ ಅಂತಂದ್ರೆ ಸಂಘ ಸ್ಟೇಟ್ಮೆಂಟ್ ಕೊಡುವಾಗ CC account ಇದನ್ನ ಕಂಟಿನ್ಯೂ ಎಲ್ಲಾರ್ದು ಕೂಡ ಕೊಡ್ತಾರ ಸರ್ ಅವ್ರ.
ಹೌದೌದೌದು. ಹ್ಞೂ.
ಅಣ್ಣ ಎಲ್ಲಾ ಕೂಡನ ಮಾತಾಡತ್ತೀನಿ ಸರ್ ಈಗ ಮಾತಾಡುದ.
ಓಕೆ ಓಕೆ ಓಕೆ, ಅರ್ಥ ಆಯ್ತು, ಅರ್ಥ ಆಯ್ತು ನನಗೆ. ನಾನು ನೀವು ಒಬ್ಬರೇ ಅಂತ ತಗೊಂಡ್ಬಿಟ್ಟಿದ್ರಂಗ ಅನ್ಕೊಂಡೆ.
ಇಲ್ಲ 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 ಸರ್, ನಾವು ಒಟ್ಟು ಸಂಗಿನ ಪರವಾಗಿನ ಮಾತಾಡತ್ತೀನಿ ಸರ್ ನಾ.
ಓಕೆ ಓಕೆ ಓಕೆ, ಅರ್ಥ ಆಯ್ತಣ್ಣ, ಅರ್ಥ ಆಯ್ತು. ಹ್ಮ್
ಭಾಳ 5ರಿಂದ 6 ಲಕ್ಷ ತೆಗೆದಿರ್ಬೇಕು ಸರ್ ನಾ.
ಹ್ಮ್ ಹ್ಮ್ ಹ್ಮ್
ಟ್ರಾನ್ಸಾಕ್ಷನ್ ಆಗೈತೆ ಸರ್ ಅದರಿಂದ.
ಹ್ಮ್ ಹ್ಮ್ ಹ್ಮ್
ಒಮ್ಮೆ 2 ತೆಗೆದಿದ್ದೆ, ಒಮ್ಮೆ 50, ಒಮ್ಮೆ 10, ಒಮ್ಮೆ 25, ಹಿಂಗೆಲ್ಲ ತೆಗೆದ ಕಿಶನ್ ಭಾಳ ನಂದ ಟೋಟಲಿ ಒಂದ್ 5-6 ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿರ್ಬೇಕು ಸರ್.
ಹ್ಮ್ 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 ಹ್ಮ್
ಮತ್ ಇವ್ರು 15 ಲಕ್ಷ ರೂಪಾಯಿ DP ಕಡಿಮೆ ಮಾಡಂತ ಹೇಳಾಕತ್ಯ 2 ಸಲ ಲೆಟರ್ ಕೊಟ್ಟಿದ್ದೇನ್ರಿ ನಾ.
ಹ್ಮ್ ಅಂದ್ರೆ ಕಡಿಮೆ ಮಾಡ್ತಾ ಇಲ್ಲ ಇವರು.
DP ಯಾಕೆ ಕಡಿಮೆ ಮಾಡಂಗಿಲ್ಲ ಅಂತ ಕೇಳಿನ್ರಿ ನಾ ಒಂದ್ಸರಿ.
ಹ್ಮ್ ಹ್ಮ್ ಹ್ಮ್
ಏನ್ ನೀವು ಅದ್ರದ್ದು ಏನ್ ನಿಮ್ಗೇನ್ ಸಮಸ್ಯೆ, DPಗೆ ಏನ್ ಅಮೌಂಟ್ ಕಟ್ ಆಗಂಗಿಲ್ಲ ಏನಿಲ್ಲ ಇರ್ಲಿಲ್ಲ ಅದ ಅಂತಂದ್ರ ಸಂಘ ನಂದು ನಿಂಬುದು ಕೇಳಿನ್ರಿ ನಾ.
ಹ್ಮ್ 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 ಹ್ಮ್
ಸಂಘ ನಂದು ನಿಮ್ಮದು?
ಹ್ಮ್
ನಾನು ಯೋಗ್ಯತೆ ಸಕ್ಕಂತೆ ನಾ ಹಿಂದ್ ಬರ್ಕೋಬೇಕಲ್ಲ, ಅದ್ರ ಸಂಗಿನ ಹಿಂದ್ ಸಾಲ ತಕೋಬೇಕಲ್ಲ. ನನ್ನ ಯೋಗ್ಯತೆ ಮೀರಿ ಯಾರು ತೆಗ್ದಾರ ಅದನ್ನ ಅಂತ ನಾ ಕೇಳಿದೇನ್ರಿ.
ಹ್ಮ್
3 ಸರಿ ನಾ 2 ಸರಿನೂ ಕೊಟ್ಟಿನಿ ಸರ್ ಅವ್ನ DP cancel ಮಾಡಾಕ.
ಹ್ಮ್. ಅಲ್ಲ ಸರ್, ಈಗ DP amount ಬಗ್ಗೆ ಅವ್ರು ಏನು ತಲೆ ಕೆಡಿಸ್ಕೊಂಡಿಲ್ಲ. ಏ ಅದು ಹಂಗಿರುತ್ತೆ ಹೇಳ್ರಿ ಅಂತ ಏನ್ ಹೇಳಿದ್ರ?
ಹಾ, ನನಗೂ ಅದನ್ನ ಹೇಳಿದಾರೆ ಸರ್.
ಹ್ಮ್.
ಅದೇನು ಸಂಘ ನಿಮ್ಗೆ ಹೆಚ್ಚು ತಕೊಂಡ್ರು ನಡಿತೈತಿ, ಅರ್ಜೆಂಟ್ ತಗೊಳಕ್ ನಡಿತೈತಿ. ಅದನ್ನ ತಕೋ ಬಡ್ಡಿ ಕಟ್ಟವ್ರ ಯಾರು ಅದಾರ ಈಗ? DP amount ಆದ್ರ ತಲೆ ಮೇಲೆ ಸಂಗಿನ ತಲೆ ಮೇಲೆ ಐತಿ ಸರ್ ಈಗ ಅದ.
ಹೌದೌದು ಹೌದೌದು.
ಮತ್ತೆ ಈಗ ಅದಕ್ಕೆ ಬಡ್ಡಿ ಓಡ್ತಾ ಇಲ್ಲ ಸರ್?
ಓಡ್ತೈತೆ ಓಡ್ತೈತೆ.
ಮತ್ ಈಗ ಅದನ್ನ ಕಟ್ಟವ್ರ ಯಾರು? ಏನ್ ಇವ್ರು ಕಟ್ತಾರ ಸರ್?
ಏನಿಲ್ಲ, ನಾವೇ ಕಟ್ಬೇಕು, ಸಂಘದಲ್ಲಿ ಇರ್ತಕ್ಕಂಥವ್ರೇ ಕಟ್ಬೇಕು.
ನಮ್ಮ ಯೋಗ್ಯತೆ ತಕ್ಕಂತೆ ಕೆಲಸ ಮಾಡ್ಬೇಕಲ್ಲ, ಹೆಚ್ಚಿಗೆ ಯಾಕೆ ಮಾಡ್ತಾರೆ ಹೇಳು? ಸಾಲ ತಕೊಂಡಷ್ಟ ಕಟ್ಬೇಕು, ಹೆಚ್ಚಿಗೆ ಯಾಕೆ ಕಟ್ಬೇಕು?
ಹ್ಮ್ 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 ಹ್ಮ್.
ಅಲ್ಲ, ಇವ್ರು ಬೇಕಾಗಿ ತಕೊಂಡಾರ. ಮತ್ ಒಂದು ಎರಡನೇದು ಸರ್, ಇವರು ಇನ್ನೊಂದು ಫಾಲ್ಟ್ ಮಾಡಿದಾರ ಸರ್.
ಹ್ಮ್ ಹ್ಮ್
ಈ ಇದ್ರಿ ಸರ, ನನಗೆ ಇನ್ನೊಂದು ತಿಳಿಲಿಲ್ಲ ಅದನ್ನ.
ಹ್ಮ್
ಇದು ಬರ್ತದ ಸರ್, ಅದು ಏನದು ಏನೋ ಐತಿ ಸರ, ಸೇವಾ ಶುಲ್ಕ.
ಹ್ಮ್. ಹ್ಞೂ, ಸೇವಾ ಶುಲ್ಕ ಅದು ಇವರು ಬ್ಯಾಂಕ್ನಾಗ ಕೊಡ್ತಾರ್ರಿ ಇವ್ರಿಗೆ.
ಅಲ್ಲ ಸರ, ಸೇವಾ ಶುಲ್ಕ ಅಂದ್ರೆ ಏನು
ಹ್ಮ್ ಹ್ಮ್ ಹ್ಮ್. ಸೇವಾ ಶುಲ್ಕ BC trust, BC ಶುಲ್ಕ ಅಂತೇಳಿ ಹಾಕ್ತಾರೆ.
ಅಂದ್ರ ಅಲ್ಲ ಸರ, BC ಶುಲ್ಕ ಹಾಕ್ತಾರ ಸರ, ಹಾಕ್ಲಿ, ಬೇಡ ಅನ್ನಂಗಿಲ್ಲ.
ಹ್ಮ್ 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 ಹ್ಮ್.
ಬಡ್ಡಿ ಕಟ್ಟಂಗಿಲ್ಲ ನಾವು. ನಿಮ್ಮ ಸಂಘದ ನಿರ್ವಹಣೆ ಖರ್ಚು ಅಂತ ಹೇಳ್ತಾರ್ರಿ ಅವ್ರು ನನಗೆ.
ಓಹೋ, ಅಲ್ಲ ಸರ್, ನಿರ್ವಹಣೆ ಖರ್ಚು ಬ್ಯಾಂಕ್ ಕೊಡುತ್ತೆ ಇವರಿಗೆ.
ಅಲ್ಲ ಸರ, ನಾವು ಬಡ್ಡಿ ಕಟ್ತಾ ಇದೀವಿ, ಸಾಲ ತಗೊಂಡಿವಿ, ಬಡ್ಡಿ ಕಟ್ತಾ ಇದೀವಿ.
ಹ್ಮ್ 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 ಹ್ಮ್.
ನಾವು ಸಂಘದ ನಿರ್ವಹಣೆ ಖರ್ಚು ನಾವ್ ಯಾಕೆ ಹಾಕ್ಬೇಕು?
ಅದೇ ಅದನ್ನ ಬ್ಯಾಂಕ್ಗೆ ಕೊಡುತ್ತಣ. ಅದು ನಾವು ನಮ್ಗೆ ಹೇಳ್ತಾರಲ್ಲ ಅವರು, ನಮ್ಗೆ ನೋಡ್ರಿ ನಾವ್ ಏನ್ ನಿಮ್ಗೆ ಸೇವೆ ಮಾಡಕ್ ಬಂದಿದೀವಿ, ನಮಗೆ ಬ್ಯಾಂಕ್ ವಿಧಿಸೋ ಬಡ್ಡಿ ಇಷ್ಟು, ನೀವು ಕಟ್ಬೇಕಾಗಿರೋ ಬಡ್ಡಿ ಇಷ್ಟು.
ಹ್ಮ್.
ಬಟ್ ಅದು ಸ್ಟೇಟ್ಮೆಂಟ್ ಅಲ್ಲಿ ಐತೆ ನೋಡ್ರಿ, 9% ಅಂತಂದು ಇದೆಯಲ್ಲ, 9% ಮಾತ್ರ ನಮಗೆ ಬ್ಯಾಂಕ್ ವಿಧಿಸೋದು. ಇವ್ರು ಏನ್ ಮಾಡ್ತಿದಾರೆ ಅಂದ್ರೆ ಬ್ಯಾಂಕ್ ಹತ್ರನ ಕಮಿಷನ್ ತಗೊಂತಾರೆ, ಮತ್ ನಮ್ಮ ಹತ್ರನ ಕಮಿಷನ್ ತಗೊಂತಾರೆ, ಡಬಲ್.
ಒಂದು ಸರ, ಮತ್ತ ಇದು ಸರ ಏನ್ರಿ GST
ಹ್ಮ್ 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 ಹ್ಮ್.
GSTನೂ ಐತಿ ಸರ್ ಅದ್ರ ಮೆನ್ಷನ್.
GST ಕೂಡ?
ಹೌದು ಹೌದು ಸರ್, ನಾ ಹಾಕ್ತೇನೆ ಸರ್ ಈ ಸದ್ ನಿಮ್ಗೆ. ನಾ ಎಲ್ಲಾನು ನಿಮ್ಗೆ ಒಟ್ಟು ಸ್ಟೇಟ್ಮೆಂಟ್ ಹಾಕ್ತೇನೆ ಸರ್.
ಹ್ಮ್ ಹ್ಮ್ ಹ್ಮ್.
GST ಅಂತ ಹೇಳ್ರಿ, ಇದು ಕನ್ನಡದಾಗ ಅಥಾರಿಟಿ ಬರ್ತಾರೆ ಸರ್.
ಅಲ್ಲ ಸಾರ್, ಇದನ್ನ ನಮ್ದು ವ್ಯಾಪಾರ ಮಾಡ್ತಾ ಇದೀವ, ಏನ್ ಮಾಡ್ತಾ ವ್ಯಾಪಾರ ಮಾಡಿದ್ರೆ ತಾನೇ GST ಹಾಕ್ಬೇಕಾಗಿರೋದು.
ಅಂದ್ರ ನಾ ಏನ್ ಕೇಳಿನಿ ಸರ್ ಅವ್ರ GSTಗೆ, ಏನು ನೀವು ಕೊಟ್ಟದ ರೊಕ್ಕಕ್ಕೆ GST, ಏನು ನಾ ಕೊಟ್ಟು ರೊಕ್ಕಕ್ಕೆ GST?
ಹ್ಮ್ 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 ಹ್ಮ್.
Correct ಅಲ್ಲ ಸರ್ ನಾ ಕೇಳಿದ್ದ?
ಹೌದು ಹೌದೌದು. ಮತ್ತೇನ್ ಹೇಳಿದ್ರು ಅದಕ್ಕೆ?
ನನಗೆ ಯಾವ್ದು ಕನ್ಫರ್ಮ್ ಆಗೋಲ್ಲ ಅದು ಯಾವ್ದು ಅನ್ನೋದ
ಅಲ್ಲ, ಅವ್ರು ಇನ್ನೂ ಹೇಳಿಲ್ವಾ ನಿಮಗೆ?
ಸರ. ಇದನ್ನ ಎಲ್ಲಾನು ಕೇಳಾಕತ್ತೀನಿ, ಓಡೆ ಹೋಗ್ಯಾರ್ರಿ ಅವ್ರು.
ಓಡ ಹೋಗಿದ್ದಾರೆ ಲೆಕ್ಕ ಕೊಡ್ದಂಗೆ.
ಹ್ಮ್ ಹ್ಮ್ ಬಾ ಅಂದ್ರೆ ಇನ್ನೂ ಮಠ ಬರವಲ್ರಿ, 6 ತಿಂಗಳಾತ್ ಸರ್ ಇಲ್ಲಿಗೆ.
ಅಂದ್ರೆ ಹೌದು ಸರ್, ಇದರಲ್ಲಿ ಪ್ರತಿಯೊಬ್ಬ ಸದಸ್ಯನು ಇರ್ತಕ್ಕಂಥವ್ರು ಎಲ್ಲ ಎಚ್ಚೆತ್ಕೋಬೇಕು. ಇದನ್ನ ಕೇಳಿಸ್ಕೊಂಡು ಅವ್ರು ಇದೇ ತರನ ಕ್ವಶನ್ ಕೇಳ್ಬೇಕು.
ಹ್ಞೂ ಸರ್.
ನಿಮ್ ತರ ಕ್ವಶನ್ ಕೇಳೋಣ ಇದೆಲ್ಲ ನಿಂತ್ಕೊಂಡು ಹೋಗೋದು, ಇಲ್ಲಾಂದ್ರೆ ಸುಮ್ಮನೆ ಇನ್ನ ನಾವು ಇನ್ನ ಸಾಯ್ತಾನೆ ಇರ್ತೀವಿ.
ಅಂದ್ರ ನಾ ಏನ್ GST ಏನ ನಾ ಕೊಟ್ಟು ರೊಕ್ಕಕ್ಕೆ GST ಕಟ್ಟಬೇಕು, ಏನು ನೀವು ಕೊಟ್ಟದ ರೊಕ್ಕಕ್ಕೆ GST ಕೊಡ್ತಿರೋ, ಯಾವ್ದು ಬೇಕು ಅನ್ನೋದು ನನ್ಗೆ ಕನ್ಫರ್ಮ್ ಬೇಕಲ್ಲ.
ಹ್ಮ್ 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 ಹ್ಮ್.
ಒಂದ್ ತಿಂಗಳಿಂದ 6, 8, 10, 6, 8, 10 ರೂಪಾಯಿ GST ಮಾಡಿದಾರ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು ಎದಕ್ ಅನ್ನೋದು ಗುರ್ತಾಗ್ಲಿಲ್ಲ ಸರ್ ನನಗ.
ಇದು ಅಂದ್ರೆ ಸ್ಟೇಟ್ಮೆಂಟ್ ಅಲ್ಲಿ ಇದೆಲ್ಲ ಬಂದಿದೆಯಾ?
ಸ್ಟೇಟ್ಮೆಂಟ್ ಅಲ್ಲ ಸರ್, ಅವ್ರ ಬುಕ್ಲೆಟ್ನ್ಯಾಗ ಇದನ್ನ ಬರ್ದಾರ, ಒಂದ್ ಸಾಂದ ಇದನ್ನ ಹಚ್ಚಿರ್ತಾರಲ್ಲ ಸರ್ ಹಾಳಿ.
ಹ್ಮ್ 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 ಹಳೆಗ ಅಂದ್ರೆ ಇವ್ರ ಪಾಡಿಗೆ ಇವ್ರು ಈ ಹಳೆಗ ಹಚ್ಕೊಂತಾರೆ, ಸ್ಟೇಟ್ಮೆಂಟ್ ಅಲ್ಲಿ ಅದೆಲ್ಲ ಇರೋದಿಲ್ಲ.
ಅದ್ರಾಗೂ ಇರ್ಬೋದು ಸರ್. ನನಗೆ ಸ್ವಲ್ಪ ನಾನು ಅಷ್ಟು ಎಜುಕೇಟೆಡ್ ಅಲ್ಲ, ಇಂಗ್ಲೀಷ್ ಬರಂಗಿಲ್ಲ ಸರ್ ನನಗ.
ಇಲ್ಲ ಇಲ್ಲ, ಬ್ಯಾಂಕ್ ಅಲ್ಲಿ ಅವ್ನು ವ್ಯವಹಾರ ಸಾಲ ಮಾಡಿ ಅಂದ್ರೆ ಅದು GST ಎಲ್ಲ ಹಾಕಲ್ಲ ಇವ್ರು, ಈ ಬುಕ್ ಅಲ್ಲಿ ಮಾತ್ರ ಹಚ್ಚಿರ್ತಾರೆ. ನಾನು ನೋಡಿ ಕೆಲವೊಂದು ದಾಖಲಾತಿ ಎಲ್ಲ ಹಾಕಿದಾರಲ್ಲ, ನನಗೆ ಸ್ಟೇಟ್ಮೆಂಟ್ ಎಲ್ಲ ಹಾಕಿದ್ದಾರೆ.
ಆ ಸ್ಟೇಟ್ಮೆಂಟ್ನ್ಯಾಗ ಸರ್ ನನಗೂ ಎಜುಕೇಟೆಡ್ ಅಲ್ಲ, ಇಂಗ್ಲೀಷ್ ಬರಂಗಿಲ್ಲ ಸರ್. ನಮ್ಮ ಮಿಸಸ್ ಅವ್ರದ್ದು BSc ಆಗೈತಿ.
ಹ್ಮ್ ಹ್ಮ್
ನಾವ್ರೆಲ್ಲ ಹೇಳಿದಾರೆ ಸರ್ ನನಗೂ. ನಂದು 10th ಪಾಸ.
ಹ್ಮ್ ಹ್ಮ್ ಹ್ಮ್
ನನ್ನ ಕೇಳ್ತಾಳ್ರಿ ಒಬ್ಬ ಹೆಣ್ಮಗಳು, 4ನೇ ಸಾಲಿ ಕಲ್ತಿಲ್ಲ, ಎಷ್ಟ್ ಕೇಳ್ತಾನ ಅಂತ ಕೇಳ್ತಾಳ್ರಿ ಆಕೆ.
ಹೌದ್ರಿ, ನಾವ್ ಕೇಳಂಗ್ ನೀವ್ ಯಾಕೆ ಇಟ್ಕೊಂಡಿರ? ನೀವು ಪಾರದರ್ಶಕವಾಗಿ ಇಟ್ಕೋಬೇಕಾಯ್ತಲ್ವಾ?
ಅಲ್ರಿ, ನಮ್ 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 ಅಣ್ಣಾರು ಒಬ್ರು LLB ಕಲ್ತವ್ರ ಅದಾರ್ರಿ ನನಗ.
ಹ್ಮ್ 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 ಅವ್ರಿಗೆ ತೋರ್ಸಿದ್ರ? ಅವ್ರಿಗೆಲ್ಲ ತೋರ್ಸಿದಾರ?
ಹೌದ್ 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 ಸರ್. ಅವ್ರ ಕಡೆ
ಏನಂದ್ರು ಸರ್ ಅವರು, ಲಾಯರ್ ಏನಂದ್ರು?
ಅದನ್ನ ಹೇಳಿದ್ರಿ ಸರ್ ಅವ್ರು ನೋಟಿಸ್ ಕೊಡ್ಲಿ, ನೋಟಿಸ್ ಕೊಡದಿಂದ ಇವರು ಜಜ್ಮೆಂಟ್ ಇದನ್ನ ಕೊಡಂಗಿಲ್ಲಲ್ಲ, ಕ್ಲಿಯರೆನ್ಸು.
ಹ್ಮ್ ಹ್ಮ್ ಹ್ಮ್
ನಮಗೊಂದ್ ಜಜ್ಮೆಂಟ್ ಆಗ್ಲಿ, ಜಜ್ಮೆಂಟ್ ಆದ ಪ್ರಕಾರ ಕಟ್ಟೋಣ ಅಂತ ಹೇಳಿದಾರ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ ಕ್ಲಿಯರೆನ್ಸ್ ಸಿಗ್ತೈತಲ್ಲ ಸರ್ ಜಜ್ಮೆಂಟ್ ಆದ್ರ. ಒಂದ್ ಜಜ್ಮೆಂಟ್ ಆದ್ರ ಒಂದ್ ಕ್ಲಿಯರೆನ್ಸ್ ಸಿಗ್ತೈತಿ. ಈಗ ಕಟ್ಟುದ್ರ ಕಟ್ಟುನ, ಅವ್ರ ನಮಗೆ ಎದಕ್ ಬೇಕು, ಆದ್ರ ನಮಗ್ ಕರೆಕ್ಟ್ ಲೆಕ್ಕ ಕೊಡ್ಲಿ ಅವ್ರು.
ಅಂದ್ರೆ ಸರ್ ಈಗ ನಿಮ್ಗೆ ಲೆಕ್ಕ ಕೊಟ್ರೆ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿ ಫೇಕ್ ಇಲ್ಲದೆ ಒರಿಜಿನಲ್ ಕೊಟ್ರೆ ನೀವು ಕಟ್ಟಕ್ ರೆಡಿ ಇದೀರಿ?
How, only ನಮಗೆ ಎದಕ್ ಬೇಕು ಸರ್, ಮತ್ತೊಬ್ರ ದುಡ್ಡ?
ಹೌದೌದೌದು ಸರ್, ನಾವು ಕೂಡ ಕಟ್ಟಕ್ ರೆಡಿ ಇದೀವಿ ಸರ್. ನಮಗೆ ದಾಖಲಾತಿ ಕೊಡ್ತಾ ಇಲ್ಲ, ನಿಮಗೆ ದಾಖಲಾತಿ ಕೊಡ್ತಾ ಇಲ್ಲ. ಪ್ರತಿಯೊಬ್ಬರು ದಾಖಲಾತಿ ಕೊಟ್ರೆ ಪ್ರತಿಯೊಬ್ಬರು ನನಗೆ ಫೋನ್ ಮಾಡಿದಾರೆಲ್ಲ ಕಟ್ತೀವಿ, ನಾವು ಕಟ್ತೀವಿ, ಎತ್ತಾಕೋದಿಲ್ಲ ಅಂತ ಹೇಳ್ತಾ ಇದಾರೆ ಸರ್. ಇವ್ರು ದಾಖಲಾತಿ ಕೊಡ್ತಾ ಇಲ್ಲ. ಇದರಲ್ಲಿ ಕಳ್ರ ಯಾರು ಸರ್? ಇದರಲ್ಲಿ ನಾವಾ ಇನ್ನು ಅವರಾ?
ಅವರೇ ಸರ್. ಮತ್ತೆ ಅಲ್ರಿ, ಪೇಪರ್ಸ್ ಕರೆಕ್ಟ್ ಕೊಟ್ರ ಯಾರ ಕಟ್ಟಾಕ ಅಲ್ಲಿ ಅಂತಾರ ಸರ್.
ಹೌದು ಸರ್, ಹೌದು ಸರ್.
ಅಲ್ಲ ಸರ್, ಇದು ಮತ್ತೊಬ್ರು ದುಡ್ಡು ತಗೊಂಡ್ ನಾವ್ ಎದಕ್ ಬೇಕಾಗೈತಿ?
ಹೌದು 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 ಸರ್, ಹೌದು ಸರ್. ಬೇಡ ಸರ್, ಒಬ್ರು ಋಣದಾಗ ಇರೋದು ಬೇಡ ಸರ್.
ಬೇಡ ಬೇಡ, ನಾವ್ ದುಡ್ದದ್ದ ನಮ್ಗೆ ಇರಂಗಿಲ್ಲ. ಒನ್ ಟೈಮ್ ದಾಗ ಮತ್ತೆ ಇವ್ರು ಮತ್ತೊಬ್ರು ತಗೊಂಡ್ ನಾವೇನ್ ಮಾಡೋದು ಸರ್?
ಹೌದು ಸರ್, ಹೌದು.
ನಾವ್ ದುಡ್ದದ್ದಷ್ಟ ನಮ್ಗ್ ಕರೆಕ್ಟ್ ಕೊಡ್ರಿ ಅನ್ನೋದು, ನಾವ್ ಮತ್ತೊಂದ್ ಏನು ಕೇಳಂಗಿಲ್ಲ ಅವ್ರನ್ನ.
ಸರಿ ಸರ್, ಸರ್ ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ. 20 ಮಿನಿಟ್ಸ್ ಆಗಿದೆ, ಕೇಳಿಸ್ಕೊಳ್ಳಿ ಪಾಪ ಜನತೆ, ಕೇಳಿಸ್ಕೊಂಡು ಎಚ್ಚೆತ್ಕೊಂಡು ಲೆಕ್ಕ ಕೇಳಿ, ನಿಮ್ ತರನೇ ಕೇಳಿ. ಅದೇನಿದೆ ಕಾನೂನು ಹೋರಾಟ ಮಾಡೋಣ, ಎಲ್ಲರೂ ಸೇರ್ಕೊಂಡು ಮಾಡೋಣ.
ಹೌದೌದು ಸರ್.
ನಮ್ಮ ಊರಿಂದ SKRDP ನ ಆದಷ್ಟು ಬೇಗ ಲೆಕ್ಕ ಕರೆಕ್ಟ್ ಇದ್ರೆ ಮಾತ್ರ ಓಕೆ, ಕರೆಕ್ಟ್ ಇಲ್ಲ ಅಂದ್ರೆ ಒಂದು ಓಡಿಸೋಣ.
ಸರ್ ನಮ್ಮ ಊರಾಗ ನಾನು ಒಬ್ಬನೇ ಬಿಟ್ಟವ್ರಿ, ಎಲ್ಲಾರು ಕಲೆಕ್ಷನ್ ಚಾಲೋ ಐತಿ ಸದ್ಯಕ್ಕೆ ಅವ್ರು ಸರ್.
ಹ್ಮ್ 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 ಅಂದ್ರೆ ಅವ್ರಿಗೇನು ಗೊತ್ತಾಗ್ತಾ ಇಲ್ವಾ?
ಅವ್ರ ಏನ್ ಕೇಳ್ತಾ ಇಲ್ಲ, ಏನ್ ಹೇಳ್ತಾ ಇಲ್ಲ. ಯಾಮಲ್ ನಾನು ಅಂತಕ್ ಬಂದ್ರ ನಾ ಇದನ್ನ ಕೇಳವ್ರಿ.
ಸರಿ, ಇವ್ರು ಏನ್ ಮಾಡ್ತಾರೆ ಗೊತ್ತಾ ಸರ್, ಯಾರನ್ನ ಲೆಕ್ಕ ಕೇಳ್ತಾರೆ ಅಂದ್ರೆ ಅವ್ರ ಮನೆ ಹತ್ರನೇ ಹೋಗೋದಿಲ್ಲ, ಇನ್ನ ಬೇರೆ ಹತ್ರ ಅವ್ರನ್ನ ಬೇಕಾದ್ರೆ ಕುರಿಗಳು ಮಾಡಿ ಅವ್ರ ಹತ್ರ ಕಟ್ತಾ ಇರ್ತಾರೆ.
ಹಾ,
ಬೇಡ ಬಿಡಿ, ಅವ್ರ ಸವಾಸ ನಮಗೆ ಬೇಡ, ಅವ್ರು ಕಟ್ಲಿ ಪಾಪ ಅವರು.
ಅವ್ರ ನಿಮ್ಮ ರೊಕ್ಕ, ನಿಮ್ಮ ಕೆಲಸ, ನಿಮ್ಮ ಮಾತ, ನೀವು ಕಟ್ರಿ ಬೇಕಾರ ಬಿಡ್ರಿ. ನನ್ನ ಹತ್ರ ನನ್ನ ವ್ಯವಹಾರ ಮಾತ್ರ ಕರೆಕ್ಟ್ ಮಾಡ್ಬೇಕು.
ನಮ್ಮದು ಮಾತ್ರ ನಾವು. ಹೌದು.
ಆ ಶಿವ ನಾ ನಿಮಗ್ ರೊಕ್ಕ ಕಟ್ಟಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಓನ್ಲಿ ನಾ ರೊಕ್ಕ ಕಟ್ಟಬೇಕಾದ್ರೆ ನೀವು ನೋಟಿಸ್ ತೆಗಿಬೇಕು, ಜಜ್ಮೆಂಟ್ ಆಗ್ಬೇಕು, ಜಜ್ಮೆಂಟ್ ಪ್ರಕಾರ ನಿಮ್ ಕ್ಯಾಶ್ ಕಟ್ಟಾವ, ಇಲ್ಲರ ಕಟ್ಟಂಗಿಲ್ಲ. ನೀವು ಜಜ್ಮೆಂಟ್ನ್ಯಾಗ ನಿಮ್ಮಂತೆ ಆದ್ರ ನೀವು ನನಗ್ ಕೊಡ್ರಿ, ನಿಮ್ಮ ನಾ ಕಟ್ಟೋದು ಬಂದ್ರೆ ನಾ ನಿಮಗ್ ಕೊಡ್ತೇನೆ.
ಹ್ಮ್ ಓಕೆ ಸರ್, ಓಕೆ. ಇದೇ ತರ ಸರ್ ನಾನು ಕೇಳ್ತೀನಿ, ನಿಮ್ಗೆ ಏನೋ ಬರೋದಿದ್ರೆ 1 ರೂಪಾಯಿ ಬಿಡಬೇಡಿ. ನಮಗೆ ನಮ್ಮದು ಬರೋದಿದ್ರೆ ನಮಗೆ ನಮ್ಮ ಕೋರ್ಟ್ ಮುಖಾಂತರ ಆದ್ರೂ ಕೊಡಿ, ಇಲ್ಲ ಕ್ಯಾಶ್ ಆದ್ರೂ ಕೊಟ್ಟು ಹೋಗಿ ಅಂತ ಹೇಳ್ತಾ ಇದೀವಿ ಸರ್ ನಾವು.
ಹೌದೌದು, ಯಾಕ ನೀವು ಇಲ್ಲ ಇಲ್ಲ ಇಲ್ಲ, ಅವ್ರ ಕ್ಯಾಶ್ ಅನ್ನೋದು ಇಲ್ಲ ಇಲ್ಲ ಸರ್. ಅವ್ರ ಜಜ್ಮೆಂಟ್ ಆಗಂಗ್ ಮಟ್ಟ ಅವ್ರಿಗೆ ರೊಕ್ಕನ ಕಟ್ಟಂಗಿಲ್ಲ ನಾ.
ಅಲ್ಲ ಅಲ್ಲ ಅಲ್ಲ, ನಮಗೆ ಬರೋದಿದ್ರೆ ನಮಗೆ ಕೊಟ್ಟೋಗ್ಲಿ, ಅವ್ರಿಗೆ ಬರೋದಿದ್ರೆ ಅವ್ರಿಗೆ ಕೊಟ್ಟೋಗ್ಲಿ ಅಂತ ಹೇಳ್ತೀರಾ ಸರ್ ನಾನು.
ಹೌದೌದು, ಅಲ್ಲೇ ಕೋರ್ಟ್ನ್ಯಾಗ ಡಿಸಿಷನ್ ರೀ ಅದ. ಹಂಗ ಅಷ್ಟು ಸರಳ ಮಾಡಂಗಿಲ್ಲ ರೀ ಅವ್ರನ್ನ.
ಹ್ಮ್ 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 ಹ್ಮ್
ಅವ್ರನ್ನ ನನ್ನ ಕಾಡಿದ್ ಸರ ಮನಿಗ್ ಬಂದ ಕೇಶನ್ ಧರಣಿ ಕುಂತಾರ್ರಿ ಒಂದ್ ಸರಿ ನನಗ.
ಹ್ಮ್ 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 ಅಲ್ಲ, ಮತ್ತೆ ಆ ವಿಡಿಯೋ ಏನಾದ್ರು ಮಾಡ್ಕೊಂಡಿದ್ದೀರಾ?
ನಾನು ಇಲ್ಲ ಇಲ್ಲ ಸರ್, ಅದು ಸಣ್ಣ ಇನ್ನೂ ಭಾಳ ದಿವಸ ಅಂದ್ರ ಒಂದ್ 2 ವರ್ಷದ ಹಿಂದ್ ಸರ್ ಇದ.
ಹ್ಮ್ ಹ್ಮ್ ಸರಿ ಸರಿ, ಇಲ್ಲ ಇರ್ಲಿ. ಈಗ ನೋಡ್ರಿ, ಒಂದು ಮನೆ ಹತ್ರ ಬಂದ್ರು, ಅವ್ರು ವಿಡಿಯೋ ಗೀಡಿಯೋ ಮಾಡ್ಕೊಂಡು ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ಮುಲಾಜಿಲ್ಲದೆ ಕಂಪ್ಲೇಂಟ್ ತಗೊಂತದೆ. ಯಾಕಂದ್ರೆ ಆ ಸುಗ್ರೀವಾಜ್ಞೆ ಪ್ರಕಾರ ಕಂಪ್ಲೇಂಟ್ ತಗೊಳ್ಳೇಬೇಕು, ತಗೊಂತಾರೆ ಸಮೇತ.
ಈ ಸರ್ ಮನಿಗೆ ಬರ್ತಾ ಇಲ್ರಿ ಅವ್ರ. ಅಲ್ಲಿ ಕರ್ಸಿನಿ, ಇಲ್ಲಿ ಕರ್ಸಿನಿ, ಬೇರೆ ಕಡೆ ಮತ್ತೊಬ್ರ ಹೊಲಕ್ ಕರ್ಸಿನಿ, ಮನ್ಯಾಗ ಕರ್ಸಿನಿ, ಲೈಬ್ರರಿ ಕರ್ಸಿನಿ, ಇದನ್ನ ಮಾಡ್ತಾರ್ರಿ.
ದಯವಿಟ್ಟು ಹೋಗ್ಬೇಡಿ ಸರ್, ಹೋಗಿ ಅಲ್ಲಿ ಮತ್ತೆ ಯಾಕಂದ್ರೆ ಬಹಳ ಬಹಳ ಜನ ಇರ್ತಾರೆ, ಮತ್ತೆ ಏನನ್ನಾದ್ರೆ ನಿಮ್ ಪ್ರಾಣಕ್ಕೂ ತೊಂದರೆ ಆಗುತ್ತೆ.
ಏನ್ ನಾ
ದಯವಿಟ್ಟು ಹೋಗಕ್ ಹೋಗ್ಬೇಡಿ.
ಇಲ್ಲ ಇಲ್ಲ ಸರ್, ನಾನು ಕೂಡ ನಾನು ಸೇಫ್ಟಿಗೆ ಒಂದ್ ಹುಡುಗನ್ ಕರ್ಕೊಂಡು ಹೋಗ್ತೀನಿ, ವಿಡಿಯೋ ಮಾಡ್ಸಕ್ ಹಚ್ತೀನಿ.
ಹ್ಮ್
ನಾ ಮಾತಾಡೀನಿ ಸರ್, ಎಲ್ಲಿ ಕರೆದ್ರು ಬಿಟ್ಟಿಲ್ಲ, ನಾ ಹೋಗಿದ್ದೇನೆ ಸರ್.
ಹ್ಮ್ ಹೋಗಿ ಸ್ವಲ್ಪ ನಿಮ್ ಸೇಫ್ಟಿ ನೀವು ಪ್ರಿಕಾಷನ್ ತಗೊಳ್ಳಿ ಸರ್.
ಹೌದು ಹೌದು ಹೌದು, ನಾ ಎಲ್ಲಿ ಅವ್ರ ಅಂದ್ರೆ ನಮ್ಮ ಊರಾಗ ಕರಿಬೇಕ್ರಿ ಅವ್ರು.
ಹ್ಮ್ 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 ಹೌದೌದು, ನಿಮ್ಮೂರಲ್ಲೇ ಕರ್ಸ್ಕೊಳ್ರಿ, ನಿಮ್ಮೂರಲ್ಲೇ ಲೆಕ್ಕಾಚಾರ. ಯಾಕಂದ್ರೆ ನಿಮ್ಮೂರಿಗೆ ಬಂದು ಅವ್ರು ಬಂದು ನಿಮ್ಗೆ ಸಾಲ ಕೊಟ್ಟಿರೋ, ನೀವೇನ್ ಧರ್ಮಸ್ಥಳಕ್ಕೆ ಹೋಗಿಲ್ಲ, ಅಲ್ಲಿ ಹೋಗಿ ನಮ್ಗೆ ಸಾಲ ಕೊಡಿ ಅಂತ ಭಿಕ್ಷೆ ಬೇಡಿಲ್ಲ.
ಇಲ್ಲ ಇಲ್ಲ ಇಲ್ಲ
ಅವ್ರು ಬಂದಿರೋದು ನಿಮ್ಮ ಹತ್ರ ಬಂದು ಕೊಡ್ರಿ, ನಿಮಗೆ ಸಾಲ ಕೊಡ್ತೀವಿ ಅಂತ ಬಂದಿರೋದು ಅವರು.
ಇಲ್ಲ ಇಲ್ಲ, ಅದು ಒಂದ್ ಸರ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟಾರ. SKDRDP ಇಂದ ನನಗ ಅಕೌಂಟಿಗೆ ಬಂದದ್ದು ಕ್ಯಾಶ್ ಅದಾವ ಸರ್, ಇದು ಅದಾವ ಸ್ಟೇಟ್ಮೆಂಟ್ ಐತಿ ನನ್ನ ತ್ರಾಕ.
ಅಲ್ಲ, ಬ್ಯಾಂಕ್ ಸಾಲ ಕೊಡಿದ್ರೆ SKDP ಯಾಕೆ ಕೊಡ್ತದೆ ನಿಮಗೆ?
ಹಾ, ಇವ್ರು ಇದ್ರ ತಂದು ಕೊಟ್ಟಿದಾರಲ್ಲ ಸರ್, ಯಾವ್ದು ಬ್ಯಾಂಕಿನ ಇದನ್ನ ಕೊಟ್ಟಿದ್ದಾರೆ ಸರ್ ಸ್ಟೇಟ್ಮೆಂಟ್.
ಅದ್ರಲ್ಲಿ ನಿಮ್ಮ ಹೆಸರೇನು ಇದೆಯಾ?
ಹಾ, SKDRDP ಇಂದ ನಮ್ಮ ಅಕೌಂಟಿಗೆ ಈಗ ಟ್ರಾನ್ಸ್ಫರ್ ಕೊಟ್ಟಿದಾರ ಸರ್, ನಮ್ಮ SP ಅಕೌಂಟಿಗೆ ಬಂದ್ ಬಿದ್ದೈತಿ ಸರ್.
ಅಲ್ಲ ಸರ್, ಅಲ್ಲ ಅಲ್ಲ ಸರ್, ಅಲ್ಲ ಸರ್, ನಿಮಗೆ ಬ್ಯಾಂಕಿಗೆ ದುಡ್ಡು ಬಂದಿದೆಯಲ್ಲ ಸರ್, ಅದು SKRDP ಇಂದ ಬಂದಿದೆಯಾ ಏನು ಬ್ಯಾಂಕಿಂದ ಡೈರೆಕ್ಟ್ ಬಂದಿದೆಯಾ?
ಹಾ, SKDRDP ಇಂದನ ಬಂದೈತಿ ಸರ್.
ಓಕೆ, ಒಂದು ನೆಕ್ಸ್ಟ್ ಸರ್, ಅಲ್ಲ ಸರ್,
ಮತ್ ಇವ್ರ ಹೆಂಗ್ ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಟ್ರಿ ಇವ್ರು?
ಹೌದು, ಒಂದು ಅಲ್ಲ ಸರ್, ನಿಮ್ಗೆ ಇದು ಸ್ಟೇಟ್ಮೆಂಟ್ ಅಲ್ಲಿ ನಿಮ್ಮ ಹೆಸರು ಏನಾದ್ರು ಇದೆಯಾ?
ಹಾ,
ನಿಮ್ಮ ಹೆಣ್ಮಕ್ಳ ಹೆಸರು, ಅದೇ ನಿಮ್ಮ ಸಂಘದಲ್ಲಿ ಇರ್ತಕ್ಕಂಥವ್ರ ಹೆಸರು ಏನಾದ್ರು ಇದೆಯಾ? ಇಂಥವ್ರಿಗೆ ಹಾಕಿ ದುಡ್ಡು ಅಂತ ಏನಾದ್ರು ಇದೆಯಾ ಅದರಲ್ಲಿ?
ಅವ್ರಿಗೆ ಹಾಕಿದ್ವಿ ಅಂತ ಸರ. ಹಾ, ಸ್ಟೇಟ್ಮೆಂಟ್.
ಈ ಸ್ಟೇಟ್ ಅಲ್ಲ ಸರ್, ಸ್ಟೇಟ್ ಇವಾಗ ಬ್ಯಾಂಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಾರಲ್ಲ ಸರ್, ಸ್ಟೇಟ್ಮೆಂಟ್ ಅಲ್ಲಿ ನಿಮ್ಮ ಹೆಸರು ಇಲ್ಲ ನಿಮ್ಮ ಮನೆಯವರ ಹೆಸರು, ನಿಮ್ಮ ಇಂಥವ್ರಿಗೆ ಹಾಕಿದ್ವಿ ಅಂತ ಏನಾದ್ರು ಬ್ಯಾಂಕ್ ನಿಮಗೆ?
ಹಾ, ಇಲ್ಲ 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 ಸರ್.
ನೋಡಿ ಸರ್, ಅದಕ್ಕೋಸ್ಕರನೇ ಅವರು ನಿಮ್ಮ ಮೇಲೆ ಕಾನೂನು ಆಕ್ಷನ್ ತಗೊಂಬಕ್ ಬರೋದೇ ಇಲ್ಲ, ಹೆದರಬೇಡಿ. ಇದೇ ತರ ಕ್ವಶನ್ ಕೇಳಿ ಬ್ಯಾಂಕಿಗೆ ಅಕಸ್ಮಾತ್ ಕೋರ್ಟ್ ಹಾಕಿದ್ರೆ ಕೋರ್ಟಲ್ಲಿ ಕಟ್ಟುವ.
ಹ್ಮ್, ನಾ ಹೇಳಿದೀನಿ ಸರ್, ನೀವು ಕಾನೂನು ಬದ್ಧತೆವಾಗಿ ಯಾವ ಕಾನೂನು ಬದ್ಧತೆವಾಗಿ ನೀವು ಬೇಕಾದಲ್ಲಿ ಬರ್ರಿ ನನಗ.
ಹ್ಮ್.
ನಿಮ್ ಬೇಕಾದಲ್ಲಿ ಬಂದ್ರು ನಿಮ್ ಅಮೌಂಟ್ ಕಟ್ಟಾಕ ರೆಡಿ, ಆದ್ರ ಕಾನೂನು ಬಾಹಿರ ಅಂತೂ ಒಟ್ಟ ಕಟ್ಟಂಗಿಲ್ಲ.
ಹ್ಮ್.
ಕಾನೂನು ರೂಲ್ಸ್ ಪ್ರಕಾರ ನೀವು ಬೇಕಾದ್ ಮಾಡ್ಕೋರಿ ನನ್ನ ಮ್ಯಾಲ.
ಹ್ಮ್.
ನಿಮಗ್ ಏನ್ ತಿಳಿದಿಲ್ಲ ಅದನ್ನ ಮಾಡ್ಕೋರಿ ನನ್ನ ಮ್ಯಾಲ, ಕಾನೂನು ರೂಪದಾಗ.
ಹ್ಮ್.
ನಾನು ಕಾನೂನು ಬದ್ಧತೆವಾಗೇ ಬರ್ತಾನ
ಹ್ಮ್. ಓಕೆ ಸರ್, ಓಕೆ ಸರ್. ಏನ್ ಕೆಟ್ಟದಾಗ ಭಯಕ್ಕೆ ಹೋಗ್ಬೇಡಿ, ಮನೆ ಹತ್ರ ಬಂದ್ರೆ ಕ್ಲೀನ್ ಆಗಿ ವಿಡಿಯೋ ಮಾಡ್ಕೊಳ್ಳಿ, ಕಾನೂನು ಪ್ರಕಾರವಾಗಿ ಹೋರಾಟ ಮಾಡೋಣ.
ಅಂತ ಹೇಳಿ. ಏ ಇಲ್ಲ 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 ಇಲ್ಲ, ನಾ ಏನು ಬೆದೆ ಇಲ್ಲ. ಏನು ಬೆದೆ ಇಲ್ಲ ಸರ್ ಅವ್ರನ್ನ.
ಒಟ್ಟ ಕಾನೂನು ಪ್ರಕಾರವಾಗಿ ಹೋಗೋಣ ಸರ್ ನಾವೆಲ್ಲ.
ನೀವು ಕಾನೂನು ರೂಪದಾಗ ಬೇಕಾದಂಗ್ ಬಂದ್ ನನ್ನ ಅಮೌಂಟ್ ಕಟ್ಟಿಸ್ಕೋರಿ.
ಓಕೆ ಸರ್, ಓಕೆ.
ನಾ ಯಾವಾಗ ಎನಿ ಟೈಮ್ ಕಟ್ಟಿ ಮನ್ಯಾಗ ತಂದ್ ಅಮೌಂಟ್ ಇಟ್ಟನ್ ಸರ್ ನಾ ಆಲ್ರೆಡಿ ಇವ್ರಿಗೆ ಕಟ್ಟಬೇಕಂತ ಹೇಳಿ.
ಹ್ಮ್. ಓ, ಅಂದ್ರೆ ಮನೇಲಿ ಅಮೌಂಟ್ ಇಟ್ಕೊಂಡೆ ನೀವು ಲೆಕ್ಕ ಕೇಳ್ತಾ ಇದೀರಿ, ನಮ್ಮ ಸ್ಟೇಟ್ಮೆಂಟ್ ಎಲ್ಲ ಬಂದ್ಬಿಟ್ರೆ ಕಟ್ಟಕ್ ರೆಡಿ.
ಹೌದ್, ನಾ ಕೇಳಿ ನಾ ಮನ್ಯಾಗ ಅಮೌಂಟ್ ಇಟ್ಕೊಂಡ್ 3 ತಿಂಗಳು ಇಟ್ಕೊಂಡಿನಿ ಸರ್ ನಾನು.
ಹ್ಮ್ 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 ಹ್ಮ್.
3 ತಿಂಗಳು ಮನ್ಯಾಗ ತಂದ್ ಅಮೌಂಟ್ ಇಟ್ಕೊಂಡ ಇವ್ರನ್ನ ಲೆಕ್ಕ ಕೇರ್ ಲೆಕ್ಕ ಸರಿಯಾಗಿ ಕುಂಡ್ರಲ್ಕಾಗಿನ ನಾವು ಉಳಿದ ರೊಕ್ಕ ನನ್ನ ಕೆಲ್ಸಕ್ಕೆ ನಾ ಬೇರೆ ಕಡೆ ಉಪಯೋಗಿಸ್ಕೊಂಡ್ರಿ.
ಸರಿ ಇರ್ಲಿ. ಅಲ್ಲ, ನಿಮ್ ಸಂಘದ ಸದಸ್ಯರು ಬೇರೆ ಇದಾರಲ್ಲ, ಅವ್ರಿಗೆ ಕೂಡ ಹೇಳ್ಬಿಡಿ, ನೋಡಿ ನಮ್ಮ ದುಡ್ಡು ಇಲ್ಲಿದೆ, ಅವ್ರು ಬಂದು ಲೆಕ್ಕ ಕೊಟ್ಬಿಟ್ರೆ ನಾನು ಈಗ ಸೆಟ್ಲ್ಮೆಂಟ್ ಮಾಡ್ಬಿಡ್ತೇನೆ ಅಂತ ಹೇಳ್ಬಿಡಿ ಅವರಿಗೆ.
ಅವರು ಏನ್ ಕಟ್ತಾ ಇಲ್ಲ ಸರ್.
ನಿಮ್ಮ ಸಂಘದಲ್ಲಿ ಇರ್ತಕ್ಕಂಥ ಅವ್ರು ಕಟ್ತಾ ಇಲ್ವಾ?
ಸರ್ ಒಟ್ಟು ಒಬ್ಬನ ನಾನ ಟ್ರಾನ್ಸಾಕ್ಷನ್ ಮಾಡ್ತೇನೆ ಸರ್.
ಹ್ಮ್ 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 ಹ್ಮ್.
ಒಟ್ಟರು ಸಂಗಿನ ನಾನು ಟ್ರಾನ್ಸಾಕ್ಷನ್ ಒಬ್ಬನ ಮಾಡ್ತೇನೆ ಸರ್.
ಅಂದ್ರೆ ನೀವೇ ಬರ್ಕಂತ ಇದೀರಿ, ನೀವೇ ತಗೊಂಡೋಗಿ ಕಟ್ ಬರ್ತಾ ಇದೀರಿ, ಫ್ರೀ ಸರ್ವಿಸ್ ಮಾಡ್ತಾ ಇದೀರಿ.
ಎಲ್ಲ ನಾನ ಮಾಡ್ತೇನೆ ಸರ್.
ಹ್ಮ್ ಹ್ಮ್ ಹ್ಮ್. ನೋಡಿ, ಈ ತರ ಸರ್ವಿಸ್ ನೋಡಿ, ಆ ಸಂಘದ ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡು ಪ್ರತಿಯೊಂದು ದಾಖಲೆ ತಗೊಂಡು ಹೋಗಿ ಅಲ್ಲಿ ಹೋಗಿ ತಗೊಂಡು ಕಟ್ಟದೆ ನೀವು, ನಿಮಗೆ ಈ ತರ ಅನ್ಯಾಯ.
ಅವ್ರ ಏನು ಮಾಡ್ತಾ ಇಲ್ಲ ಸರ್. ಎಲ್ಲ ಪ್ರತಿಯೊಂದು ನಾನ ಮಾಡ್ತೀನಿ ಸರ್. ಅವ್ರ ಉಳಿತಾಯ ಸಮೇತ ನಾನ ಕಟ್ಕೊತೀನಿ. ಅವ್ರ ಇಲ್ಲ ಅಂದಾಗ ಯಾವಾಗ ಕೊಟ್ಟಾಗ ಇಸ್ಕೊಳ್ತಾರೆ.
ಹ್ಮ್ ಹ್ಮ್. ಅಂದ್ರೆ ಈ ಧರ್ಮಸ್ಥಳಕ್ಕೆ ಮೋಸ ಮಾಡೋದು ಬೇಡ ಅಂತೇಳಿ ಈ ತರ ಮಾಡ್ತಕ್ಕಂಥದ್ದು ನಿಮಗೆ ಈಗ ಲೆಕ್ಕ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ನೀವು ನಿಲ್ಸಿದ್ದೀರಿ.
ಹಾ, ಹೌದು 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 ಸರ್.
ಹ್ಮ್. ಸರಿ ಸರಿ ಸರ್, ಯೂಟ್ಯೂಬಲ್ಲಿ ಹಾಕ್ತೀನಿ, ದಾಖಲಾತಿ ಕಳಿಸಿ.
ಹ್ಮ್.
Okay, thank you sir.